Darshan ಆ ಸಿಚುವೇಶನಲ್ಲಿ ಇದ್ರಾ ಇಲ್ವಾ? darshan ಹೊಡೆದಿರೋ ಏಟಲ್ಲೇ ಸತ್ತಿರ್ಬೇಕು, ಅವಾಗ 302 ಇನ್ವೋಕ್ ಆಗುತ್ತೆ.
ಓಕೆ.
darshan ಯಾವುದೇ ರೀತಿ ಇನ್ವಾಲ್ವ್ಮೆಂಟ್ ಕಿಡ್ನಾಪಿಂಗಲ್ಲಿ ಇಲ್ವೇ ಇಲ್ಲ. ಬಟ್ ಕಿಡ್ನಾಪಿಂಗ್ ಸೆಕ್ಷನ್ ಯಾಕೆ ಹಾಕಿದ್ದಾರೆ? ಕನ್ವಿಕ್ಷನ್ ಆಗೋದು ಮತ್ತು ಅಕ್ವಿಟ್ ಆಗೋದು on the basis of eye witness. ಇದ್ರಲ್ಲಿ ಐ ವಿಟ್ನೆಸ್ಸೇ ಇಲ್ಲ ಅಲ್ಲ.
ಯಾಕೆಂದ್ರೆ ಎಲ್ಲ ಕೇಸ್ನ ಬಿಡುವಂಥ ಟೈಮಲ್ಲಿ ಅಂದರೆ ಇಲ್ಲಿ ತಪ್ಪು ಮಾಡಿದ್ದಾರೆ ಅಂತಲೂ ಹೇಳ್ತಾ ಇಲ್ಲ. ಅಂದರೆ ನೀವು ಹೇಳಿದ್ರಿ ಈ darshan ಅವ್ರ ಕಿಡ್ನಾಪ್ ಕೇಸಲ್ಲಿ ಇನ್ವಾಲ್ವ್ಮೆಂಟೇ ಇಲ್ಲ ನೇರವಾಗಿ ಅಂತ ಹೇಳಿದ್ರಿ.
ಎಲ್ಲಿದೆ ಇನ್ವಾಲ್ವ್ಮೆಂಟ್ ಅಲ್ಲೇ?
ಹ್ಞೂ.
ಈಗ ನೋಡಿ, ಕಿಡ್ನಾಪ್ ಅಂದರೆ darshan ಕರ್ಕೊಂಡ್ ಬರ್ಬೇಕಾಗಿತ್ತು.
ಸೊ ಅದು
ಅವ್ರ ಕಾರ್ ಯಾವುದು ಅಂತ ನಿಮಗೆ ಎಲ್ಲ ಗೊತ್ತಿದೆ. ಲ್ಯಾಂಬೋರ್ಗಿನಿ ಉರ್ಸ್ ಇದೆ, ಮತ್ತು ಏನೋ ಜೀಪ್ ವ್ಯಾಂಗ್ಲರ್ ಇದೆ. ಅದರಲ್ಲಿ ಕರ್ಕೊಂಡು darshan ಅವನ್ನ ಕನ್ಫೈನ್ ಮಾಡಿ ಕರ್ಕೊಂಡು ಹೋಗ್ಬೇಕಾಗಿತ್ತು ಶೆಡ್ಗೆ.
ಹ್ಞೂ ಹ್ಞೂ
ಎಲ್ಲಿಂದ ಅಲ್ಲಿ darshan ಕಾರು ಇಲ್ಲ. ನೀವು ತೋರಿಸ್ತಾ ಇರೋ CCTV ಫೂಟೇಜಲ್ಲೂ darshan ಕಾರು ಇಲ್ಲ. ಅದು ಬಂದು A10 ವಿನಯ್ದು ಅದು ಕಾರು.
ಹ್ಞೂ ಹ್ಞೂ ಹ್ಞೂ
ರೆಡ್ ಕಲರ್ ಇನ್ನೊಂದು Jeep Wrangler whatever is seized, ಅದು ಬಂದು A10ದು, ಅದು ಆರೋಪಿ ನಂಬರ್ 10ದು ಅದು ಕಾರು.
ಹ್ಞೂ ಹ್ಞೂ ಓಕೆ.
ಸೊ darshan ಹೆಂಗ್ ಸತ್ತ? ಅವ್ನು ಬ್ರೈನ್ ಸ್ಟ್ರೋಕ್ ಆಗಿ ಸತ್ನ, BP low ಆಗಿ ಸತ್ನ?
ಹ್ಞೂ.
darshan ಯಾವುದೇ ರೀತಿ ಇನ್ವಾಲ್ವ್ಮೆಂಟ್ ಕಿಡ್ನಾಪಿಂಗಲ್ಲಿ ಇಲ್ವೇ ಇಲ್ಲ. ಬಟ್ ಕಿಡ್ನಾಪಿಂಗ್ ಸೆಕ್ಷನ್ ಯಾಕೆ ಹಾಕಿದ್ದಾರೆ? ಈಗ 302 ಹಾಕಿದ್ದಾರೆ, 201 ಹಾಕಿದ್ದಾರೆ. 201 ಸಾಕ್ಷಿ ನಾಶ ಮಾಡೋದು. darshan ಎತ್ಕೊಂಡು ಹೋದ್ರಾ ಬಾಡಿನ? ಎತ್ಕೊಂಡು ಹೋಗಿ ಅಲ್ಲಿ ಇದ್ರ ಪಕ್ಕ ಬಿಸಾಕಿದ್ರ?
ಸೊ ಹೇಳ್ಸಿ ಮಾಡಿದ್ದಾರೆ, ಬೇರೆಯವ್ರಿಗೆ ಹೇಳ್ಸಿ ಮಾಡಿದ್ದಾರೆ ಅಂತ ಹೇಳ್ತಾರೆ ಅವರು. ಅಂದರೆ ಮೀನ್ಸ್ ಇವ್ರು ಹೇಳಿದ್ದಾರೆ ಬೇರೆ ಸಾಕ್ಷಿ ನಾಶ ಮಾಡಲಿಕ್ಕೆ ಇವರು ಇನ್ಫ್ಲುಯೆನ್ಸ್ ಮಾಡಿದ್ದಾರೆ.
ಬೇರೆಯವ್ರಿಗೆ ಈಗ ಅಲ್ಲಿ ಹೇಳಿರೋದು 161 ಸ್ಟೇಟ್ಮೆಂಟ್ ಕೊಟ್ಟಿದ್ರೆ, 164 ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ನೋಡಬೇಕು.
ಓಕೆ.
161 ಅಂದರೆ ನಾನು ನಿಮ್ಗೆ ಹೇಳ್ದಂಗೆ ಇದು it is inadmissible in evidence.
161 ಆದರೆ.
164 ಅಂದರೆ ಮ್ಯಾಜಿಸ್ಟ್ರೇಟ್ರ ಮುಂದೆ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಅದನ್ನು ಏನು ಮಾಡ್ತಾರೆ, ಅದು ಸ್ವಲ್ಪ ಎವಿಡೆನ್ಷಿಯರಿ ವ್ಯಾಲ್ಯೂ ಇರುತ್ತೆ. ಯಾಕಂದರೆ ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಿರ್ತಾರೆ, ಸ್ವಲ್ಪ ಮ್ಯಾಜಿಸ್ಟ್ರೇಟು ಐ ವಿಟ್ನೆಸ್ ಆಗಿರ್ತಾರೆ. ಮತ್ತು ಮೋಸ್ಟ್ ಇಂಪಾರ್ಟೆಂಟ್ಲಿ ಈ ಕೇಸಲ್ಲಿ ಐ ವಿಟ್ನೆಸ್ ಇಲ್ಲ.
ಹ್ಞೂ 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 ಹ್ಞೂ.
ಮರ್ಡರ್ ಕೇಸು ಕನ್ವಿಕ್ಷನ್ ಆಗೋದು ಮತ್ತು ಅಕ್ವಿಟ್ ಆಗೋದು on the basis of eye witness. ಇದರಲ್ಲಿ ಐ ವಿಟ್ನೆಸ್ಸೇ ಇಲ್ಲ ಅಲ್ಲ. ಎಲ್ಲಿದೆ ಐ witness?
ಸೊ I Witness ಅಂದರೆ ನೀವು ಹೇಳೋ ರೀತಿ darshan ಹೊಡಿತಾ ಇರ್ತಕ್ಕಂಥದ್ದು ಏನಾದರೂ ಫೂಟೇಜು ಅಥವಾ
ಹೊಡಿತಾ ಇರೋದು ನೋಡಿರಬೇಕು. ನಾನು ನೋಡಿದ್ದೆ darshan ಹೊಡಿತಾ ಇರೋದು,
ಈವನ್ ಫೋಟೋಸ್ ಇದ್ರೂ ನಡೆಯುತ್ತೆ. ಈವನ್ ಫೋಟೋ ಅಥವಾ ವಿಡಿಯೋ ಫುಟೇಜ್ ಆ ಥರ ಇದ್ರೂ ಐ ವಿಟ್ನೆಸ್ ಆಗುತ್ತೆ ಅದು.
ಆ ಥರ ಇದ್ರೇನು ನಡೆಯುತ್ತೆ. ನಾನು ಆ ಥರ ಇದ್ರೆ ಅಂದರೆ ಐ ವಿಟ್ನೆಸ್ ಅಂದರೆ ವಿಟ್ನೆಸ್, ನಾನೊಬ್ಬ ವಿಟ್ನೆಸ್, ನಾನು ನೋಡಿದ್ದೀನಿ, ನೀವು ಹೊಡಿತಾ ಇರೋದು ನಾನು ನೋಡಿದ್ದೀನಿ ಅಂತ ಬಂದು ಹೇಳಿಕೆ ಕೊಡಬೇಕು.
ಓಕೆ. ಹ್ಞೂ
ಹಂಗೆ ಬಾಕ್ಸಲ್ಲಿ ಎವಿಡೆನ್ಸ್ ಆಗೋ ಸಮಯದಲ್ಲಿ ಇಂಥ ಇಂಥ ಆರೋಪಿನ ಇಂಥ ಇಂಥವ್ರು ಹೊಡಿತಾ ಇದ್ರು ಅಂತ ಬಂದು ಕೋರ್ಟ್ ಮುಂದೆ ಒಪ್ಕೊಬೇಕಾಗತ್ತೆ. That is called eye witness.
ಹ್ಞೂ. Okay.
Panch witness ಅಂತ ಇರುತ್ತೆ. ಈಗ ಇದರಲ್ಲಿ 27 ಜನ ಗೌರ್ಮೆಂಟ್ ವಿಟ್ನೆಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಸೆಕ್ಷನ್ 100 ಕ್ಲಾಸ್ 4 ಆಫ್ CrPCಯಲ್ಲಿ ಲೋಕಲ್ ಪಂಚ್ ವಿಟ್ನೆಸ್ನ ಮಾಡ್ಕೊಬೇಕು ಅಂತ ಕಾನೂನಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಂಗೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈಗ ಸೀನಿಯರ್ ಕೌನ್ಸಿಲ್ ಯಾರು ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾರಲ್ಲ, ಅವರೇ ಇನ್ನೊಂದು ಕೇಸು ಮರ್ಡರ್ ಕೇಸ್ ನಡೆಸಿದ್ದಾರೆ, ಪಾಯಲ್ ಸುರೇಖಾ ಕೇಸ್ ಅಂತ.
ಯಾರು ಹೇಳಿ? Prasanna Kumara, C V Nagesh?
ಇಲ್ಲ, CV Nagesh senior counsel ಏನಿದ್ದಾರೆ ಅವರು ಪಾಯಲ್ ಸುರೇಖಾ ಮರ್ಡರ್ ಕೇಸ್ನ ಅವರೇ ಮಾಡ್ತಾ ಇದ್ದಿದ್ದು.
C V Nagesh sir. Okay. ಹ್ಞೂ. ಓಕೆ.
ಅದರಲ್ಲಿ ಇದೇ ಕಾರಣದಿಂದಾಗಿ ಸೆಕ್ಷನ್ 100 ಕ್ಲಾಸ್ 4 ಕಂಪ್ಲೈ ಮಾಡಿಲ್ಲ ಅಂತ ಹೇಳಿ, ಲೋಕಲ್ ವಿಟ್ನೆಸ್ನ ಪಂಚ್ ವಿಟ್ನೆಸ್ ಆಗಿ ತೊಗೊಂಡಿಲ್ಲ ಅಂತ ಹೇಳಿ ಆ ಕೇಸ್ ಅಕ್ವಿಟ್ ಆಗಿದೆ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಎಲ್ಲರೂ ಗೌರ್ಮೆಂಟ್ ವಿಟ್ನೆಸ್ ಮಾಡ್ಕೊಂಡಿದ್ದಾರೆ. What is the reason? ಈ ಗೌರ್ಮೆಂಟ್ ವಿಟ್ನೆಸ್ ಮಾಡ್ಕೊಬೋದು, ರೀಸನ್ is very important ಅಲ್ವಾ?
ಓಕೆ. ಹ್ಞೂ
ಏನಕ್ಕೆ ಈಗ ಬಾಡಿನ ತಗೊಂಡೋಗಿ ಯಾವುದೋ ಒಂದು ಕಾರ್ಡಲ್ಲಿ ಹಾಕ್ಬಿಟ್ಟಿರ್ತಾರೆ ಅಂತ ತಿಳ್ಕೊಳ್ಳಿ ಫಾರ್ ಎಕ್ಸಾಂಪಲ್. ಆಗ ಗೌರ್ಮೆಂಟ್ ಯಾರೂ ಇರಲ್ಲ ಅಲ್ಲಿ, ಈಗ ಲೋಕಲ್ ವಿಟ್ನೆಸ್ ಯಾರೂ ಇರಲ್ಲ, ಪಬ್ಲಿಕ್ ಯಾರೂ ಇರಲ್ಲ.
ಹ್ಞೂ ಹ್ಞೂ
ಆ ಸಮಯದಲ್ಲಿ ಗೌರ್ಮೆಂಟ್ ಯಾರು ಜಾಬಲ್ಲಿ ಇರ್ತಾರೆ, ಪೊಲೀಸ್ನವ್ರು ಇರ್ತಾರೆ, ಬೇರೆ ಬೇರೆ ಯಾರು ಬಸ್ ಕಂಡಕ್ಟರ್ ಯಾರನ್ನ ಇದ್ದರೆ, ಆ ಫಾರೆಸ್ಟ್ ಆಫೀಸರು ಅಂಥವ್ರನ್ನ ವಿಟ್ನೆಸ್ ಮಾಡಿಕೊಂಡ್ರೆ that is acceptable, that is considered.
ಓಕೆ. ಹ್ಞೂ ಹ್ಞೂ ಅಥವಾ ಫಾರೆಸ್ಟ್ ಆಫೀಸರ್ ಇರ್ತಾರೆ. Okay.
ಇಲ್ಲಿ it is a public place ಇದು.
Public place. ಹ್ಞೂ ಹ್ಞೂ
ಇಂಥ ಜಾಗದಲ್ಲಿ ಆಗಿರೋದ್ರಿಂದ ಪಬ್ಲಿಕ್ ವಿಟ್ನೆಸ್ ಯಾಕೆ ಮಾಡ್ಕೊಂಡಿಲ್ಲ ಅನ್ನೋ ಒಂದು ಕ್ವಶನ್ ಅರೈಸ್ ಆಗುತ್ತೆ.
Okay.
That is one of the important point. ಮತ್ತು ಇದು totally case 161 statement of the co accused ಮೇಲೆ darshan ನ ಅರೆಸ್ಟ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
So 161 statement is inadmissible in evidence.
Okay, just ಅದು ಒಂದೇ ಕೇಸು, ಅಂದರೆ ಅವ್ರೇನು ಹೇಳಿಕೆ ಕೊಟ್ಟಿದ್ದಾರೋ ಸೊ ಇದ್ರ ಮೇಲೆ ಇಲ್ಲಿವರೆಗೆ ಬೇರೆ ಯಾವ ರೀತಿ.
ಅದು ಒಂದ್ರ ಮೇಲೆ ಅರೆಸ್ಟ್ ಮಾಡ್ಕೊಂಡಿದ್ದಾರೆ, ಬೇರೆ ಯಾವುದೇ ರೀತಿ ಸಾಕ್ಷಿ ಇಲ್ಲ. ಆಮೇಲೆ ಹೊಡೆದಿರೋದಕ್ಕೆ ಅಫೆನ್ಸಿವ್ ವೆಪನ್ ಕೂಡ ಸೀಸ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಫೆನ್ಸಿವ್ ವೆಪನ್ ಅಂದರೆ ಏನು?
ಸೊ ಲಾಂಗು ಮಚ್ಚು ಆ ಥರ.
ಲಾಂಗು, ಮಚ್ಚು, ಗನ್ನು ಯಾವುದಿದೆ ಅಲ್ಲಿ?
ಓಕೆ.
ಯಾವುದೋ ಒಂದು ಕಡ್ಡಿ ಇದೆ, ಮತ್ತು ಹಗ್ಗ ಇದೆ.
ಹಾಂ ಹಾಂ ಹಗ್ಗ ಹಗ್ಗ ಇದೆ, ಹೌದು.
ಹಗ್ಗ ಅಲ್ಲಿ ಹೆಂಗೆ ಹೊಡಿಯೋಕ್ಕಾಗುತ್ತೆ? ಹಗ್ಗ ಅಲ್ಲಿ ಹೊಡೆದ್ರೇನು ಬರೇ ಬರುತ್ತೆ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ ಈಗ ಯಾವುದು ಇನ್ನೊಂದು ಯಾವ್ದು ಸೀಸ್ ಮಾಡಿದ್ದಾರೆ?
ಕಟ್ಟಿಗೆನೇ ಹೇಳಿದ್ರು, ಮರದ ದೊಣ್ಣೆ ಅದೇನು ಹೇಳಿದ್ರು.
ಆ ಮರದ ದೊಣ್ಣೆಲಿ ಹೊಡೆದ್ರೇನು ಬರೇ ಬರುತ್ತೆ.
ಹಾಂ. ಹ್ಞೂ
ಹೆಂಗೆ ಸಾಯ್ತಾನೆ ಅವನು? ಏಟ್ ಯಾರು ಹೊಡೆದ ಆ ಏಟಿಗೆ ಅವ್ನು ಸತ್ತೋದ.
ಓಕೆ ಓಕೆ.
ಅವನ ಮೇಲೆ 302 ಬರಬೇಕು. ಇನ್ನು ಹೆಂಗೆ ಸತ್ತ?
ಸೊ ಹ್ಞೂ
ಅವ್ನು ಬ್ರೈನ್ ಸ್ಟ್ರೋಕ್ ಆಗಿ ಸತ್ನ, BP low ಆಗಿ ಸತ್ನ, ಶುಗರ್ ಲೋ ಆಗಿ ಸತ್ನ, ಇವೆಲ್ಲ ಇಂಪಾರ್ಟೆಂಟ್ ಪೋಸ್ಟ್ ಮಾರ್ಟಮಲ್ಲಿ ಬರ್ದಿರುತ್ತೆ. ಇವು ಹೊಡೆದೇ ಹಿಂಗೆ ಅವನು ಸತ್ತ ಅಂತ ಹೇಳಿದ್ರೆ ಯಾರು ಹೊಡೆದು ಸತ್ತ?
ಹ್ಞೂ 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 ಹ್ಞೂ
darshan ಹೊಡೆದಿರೋ ಏಟಲ್ಲೇ ಸತ್ತಿರಬೇಕು. ಆವಾಗ 302 ಇನ್ವೋಕ್ ಆಗುತ್ತೆ.
okay okay
darshan ಹೊಡೆದು ಈಗ ಕೊನೆ ಏಟ್, ಈಗ darshan ಒಂದು 5 ಏಟ್ ಹೊಡೆದಿರ್ತಾರೆ ಅಂತ ತಿಳ್ಕೊಳ್ಳಿ, assuming for the argument sake.
okay okay. Just ಹಾಂ.
Darshan ಹೊಡೆದಿಲ್ಲ, ನಮಗೂ ಗೊತ್ತಿಲ್ಲ, ಅದು ನಾವು ನೋಡಿಲ್ಲ.
ಓಕೆ Okay, just argument. ಹಾಂ.
Just for argument sake Darshan ಹೊಡೆದಿದ್ದಾರೆ ಅಂತ ತಿಳ್ಕೊಳ್ಳಿ.
ಹ್ಞೂ
ಒಂದು 5 ಏಟ್ ಹೊಡೆದ್ರು, ಹೊಡೆದು ಹೊಟ್ಟೋದ್ರು.
ಹ್ಞೂ ಹ್ಞೂ ಹ್ಞೂ
ಇನ್ನು ಮಿಕ್ದವ್ರು ಅಲ್ಲಿದ್ದವ್ರು ಯಾರ್ಯಾರು ಇದ್ರು ಅವರು ಕಂಪ್ಯಾನಿಯನ್ಸು ಅವರೆಲ್ಲ ಹೊಡೆದಿದ್ದಾರೆ. ಕೊನೆ ಏಟ್ ಯಾರು ಹೊಡೆದ ಆ ಏಟಿಗೆ ಅವ್ನು ಸತ್ತೋದ.
ಓಕೆ ಓಕೆ.
ಅವನ ಮೇಲೆ 302 ಬರಬೇಕು. ಇನ್ನು ಮಿಕ್ದವ್ರು ಇನ್ಯಾರಿಗೂ ಹೆಂಗೆ ಬರುತ್ತೆ?
ಸೊ ಇವ್ರು ಬೇರೆ ಇವ್ರು ಯಾರಿಗೂ ಬರಂಗಿಲ್ಲ ಅಂತ.
ಅದು ಹೊಡೆದ್ರೆ ಹಿಂಗೆ ಹಿಂಗೆ ನೀವು ಸ್ಲ್ಯಾಪ್ ಮಾಡಿದ್ರೆ 323 ಆಗುತ್ತೆ. It is a bailable offence.
323. Okay okay. ಹಾಂ ಹಾಂ.
Hurt, grievous hurt 326 ಆಗುತ್ತೆ.
ಹ್ಞೂ
ಇಲ್ಲ 307 ಅಟೆಂಪ್ಟ್ ಟು ಮರ್ಡರ್ ಆಗುತ್ತೆ.
ಹ್ಞೂ ಓಕೆ, ಅಟೆಂಪ್ಟ್ ಮರ್ಡರ್.
ಅರ್ಧಂಬರ್ಧ ಹೊಡೆದು ಬಿಟ್ಟು ಅವ್ನು ಬದುಕ್ಬಿಟ್ರೆ it invokes 307 attempt to murder ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
302 ಹೆಂಗಾಯಿತು? darshan ಆ ಸಿಚುವೇಶನಲ್ಲಿ ಇದ್ರಾ ಇಲ್ವಾ? ಇದ್ರು ಅಂದರೆ CCTV footage ಇದೆಯಾ?
ಹ್ಞೂ
CCTV footage ಇದ್ದರೆ ಆ CCTV footage evidentiary value ಏನು? ಅದ್ರ ಡೇಟು ಮತ್ತು ಟೈಮು ಯಾರು ಸೆಟ್ ಮಾಡಿದ್ದು?
ಹ್ಞೂ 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 ಹ್ಞೂ
ಆ ಡೇಟು ಮತ್ತು ಟೈಮು ಮತ್ತು ಇವ್ರು ಇದ್ದಿದ್ದು ಡೇಟು ಮತ್ತು ಟೈಮು ಇದಾಗ್ತಾ ಇದೆಯಾ, ಮ್ಯಾಚ್ ಆಗ್ತಾ ಇದೆಯಾ?
ಹ್ಞೂ ಹ್ಞೂ ಹ್ಞೂ
ಸೊ ಇವೆಲ್ಲ ಇಂಪಾರ್ಟೆಂಟ್ ರೋಲ್ ಪ್ಲೇ ಆಗುತ್ತೆ ಎವಿಡೆನ್ಸ್ ಟೈಮಲ್ಲಿ. ಇದು ಮ್ಯಾಟರ್ ಆಫ್ ಟ್ರಯಲ್.
ಓಕೆ.
ಈಗ ಬಾಲ್ಚಂದ್ ವರ್ಸಸ್ ಸ್ಟೇಟ್ ಆಫ್ ರಾಜಸ್ಥಾನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, basic rule is bail not jail ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ನನ್ನ ಪ್ರಕಾರ ಇದರಲ್ಲಿ prima facie case senior counsel is making out in the Darshan case.
ಹ್ಞೂ ಹ್ಞೂ
ಯಾರು? CV Nagesh. So ಆದ್ದರಿಂದ ಇವರಿಗೆ ಬೇಲ್ ಸಿಗುವಂತಹ ಸಾಧ್ಯತೆ ಜಾಸ್ತಿ ಇದೆ, ರೆಗ್ಯುಲರ್ ಬೇಲ್ ಸಿಗುವಂತಹ ಸಾಧ್ಯತೆ ಜಾಸ್ತಿ ಇದೆ.
ಓಕೆ
ಒಂದೇ ಒಂದು ಡಿಫಿಕಲ್ಟಿ ಏನಪ್ಪ ಅಂತ ಹೇಳಿದ್ರೆ, ಮೀಡಿಯಾ ಟ್ರೈಡ್ ಕೇಸ್ ಆಗಿರೋದ್ರಿಂದ ಸ್ವಲ್ಪ ಇಲ್ಲಿ ಅಲ್ಲಿ ಹೋಗುವಂಥ ಚಾನ್ಸಸ್ ಇರ್ಬೋದು. ಅದು ಬಿಟ್ಟರೆ ಇದು ಬೇಲ್ 100% ಇದು ಬೇಲ್ ಸಿಗುವಂತಹ ಕೇಸೇ ಇದು.
ಓಕೆ. ಕೇಸ್ ಸೊ ಈಗ ಸಪೋಸ್ ಬೇಲ್ ಸಿಕ್ಕರು ಸರ್, ಇವಾಗ ಈ ನಾಳೆ ಒಂದು ಮತ್ತೆ ಹಿಯರಿಂಗ್ ಇದೆ.
ಹ್ಞೂ ಹ್ಞೂ ಇದು ಏನಂದರೆ ನೋಡಿ, ಹೈಕೋರ್ಟಲ್ಲಿ ಬೇರೆ ಇದಿರುತ್ತೆ.
ಸೊ ಯಾವಾಗ ಅಂದರೆ ಸಡನ್ನಾಗಿ ತೀರ್ಪು ಕೊಟ್ಬಿಡ್ತಾರಾ ಅಥವಾ? ಹಾಂ.
ಈಗ ಬೇರೆ ಲೋಯರ್ ಕೋರ್ಟಲ್ಲಿ ಕ್ರಿಮಿನಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಬೇರೆ ಇರುತ್ತೆ, high court rules of practice ಬೇರೆ ಇರುತ್ತೆ.
ಹ್ಞೂ
ಹೈಕೋರ್ಟಲ್ಲಿ ಆನ್ the spot judgment ಕೊಡ್ತಾರೆ.
ಓಕೆ. ಹಾಂ ಹಾಂ ಹಾಂ.
ನೀವು ವಾದ ಮಾಡಿ ಆಗಿದ ತಕ್ಷಣ ಅಲ್ಲೇ ಜಡ್ಜ್ಮೆಂಟ್ ಪಾಸ್ ಮಾಡ್ತಾರೆ.
ಓಕೆ.
ನಾವು ಅಲ್ಲೇ ನಿಂತಿರ್ಬೇಕು, ಅಲ್ಲೇ ಇದಾಗುತ್ತೆ.
ಹಾಂ ಹಾಂ.
ಇದು ಕೇಸು 3800 ಪುಟ ಚಾರ್ಜ್ ಶೀಟ್ ಇರೋದ್ರಿಂದ ಕೇಸು ತುಂಬ ದೊಡ್ಡ ಇದರಾಗಿ ಅವರು ಜಾಸ್ತಿ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಇರೋದ್ರಿಂದ, ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಜಾಸ್ತಿ ಇರೋದ್ರಿಂದ, ಮತ್ತು ಅವನು ಏನೇನು ಡೆರೋಗೇಟ್ರಿ ಮೆಸೇಜಸ್ ಪವಿತ್ರ ಗೌಡಗೆ ಸೆಂಡ್ ಮಾಡಿದ್ದಾನೆ ಅವೆಲ್ಲ ಇರೋದ್ರಿಂದ ಎಲ್ಲವನ್ನು ಕೂಲಂಕುಷವಾಗಿ ನಾವು ಕೋರ್ಟ್ಗೆ ತಿಳಿಸ್ಬೇಕಾಗಿ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಆದ್ದರಿಂದ ಸೀನಿಯರ್ ಕೌನ್ಸಿಲ್ಲು ವಾದ ಮಾಡಿ ಫಾರ್ ಫರ್ದರ್ ಆರ್ಗ್ಯುಮೆಂಟು ನಾಳೆ ಕೊಟ್ಟಿದ್ದಾರೆ. ಇನ್ನೂ ಇದೆ ಆರ್ಗ್ಯುಮೆಂಟು, ಇನ್ನೂ ವಾದ ಮಾಡೋದಿದೆ.
ಹ್ಞೂ ಹ್ಞೂ ಇನ್ನೂ ವಾದ ಮಾಡೋದಿದೆಯಾ? ಓಕೆ.
ನಾಳೆ ಇನ್ನೂ ಮಿಕ್ಕಿದ ಏನೇನು ಅವರು ಅಂಶಗಳು ಬಿಟ್ಟಿದ್ದಾರೆ ಅದನ್ನೆಲ್ಲನೂ ಆರ್ಗ್ಯುಮೆಂಟ್ ಮಾಡಿ ಮುಗಿಸಾದ್ಮೇಲೆ ಮೇ ಬಿ ಇದು ಸೆನ್ಸೇಷನಲ್ ಕೇಸ್ ಆಗಿರೋದ್ರಿಂದ ಜಡ್ಜ್ಮೆಂಟ್ನ ರಿಸರ್ವ್ ಮಾಡಿ ನೆಕ್ಸ್ಟ್ ಡೇಟ್ ಯಾವಾಗನ ಮಾಡ್ಬೋದು.
ಹ್ಞೂ
ನನ್ನ ಪ್ರಕಾರ ಆನ್ the spot ಮಾಡಲ್ಲ ಅನಿಸುತ್ತೆ.
ಓಕೆ. ಮತ್ತು ಇವರು ಪ್ರಸನ್ನ ಕುಮಾರ್ ಅವರು ವಾದ ಮಾಡಬೇಕಲ್ಲ ನೆಕ್ಸ್ಟ್, ಅದಕ್ಕೆ ಅವ್ರಿಗೆ ಇವ್ರು ಕೌಂಟರ್ ಅಟ್ಯಾಕ್ ಓಕೆ.
ಅಲ್ಲೇ ಮಾಡ್ಬೋದು. ಏನು ಇವ್ರು ಏನು ವಾದ ಮಾಡ್ತಾರೆ ಸೀನಿಯರ್ ಕೌನ್ಸಿಲ್, ಅವಾಗ ಅವರು ಮಾಡ್ಬೋದು.
ಹ್ಞೂ ಹ್ಞೂ
there is chances. ಮಾಡಿ ಮುಗಿಸಿದ ತಕ್ಷಣ ನಿಮ್ಗೆ ಚಾನ್ಸ್ ಇದೆ ಮಾಡಿ ಅಂತಾರೆ.
ಓಕೆ.
Because ಯಾಕಂದರೆ ಅವರು ಅಲ್ಲೇ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪಕ್ಕದಲ್ಲೇ ಇರ್ತಾರೆ.
ಅಬ್ಜೆಕ್ಷನ್ ಮಾಡೋದಿದ್ರೆ ಮಾಡ್ಬೋದು. ಓಕೆ.
ನೀವೇನು ಹೇಳ್ತೀರಾ, ಈಗ ಸೀನಿಯರ್ ಕೌನ್ಸಿಲಿಂಗ್ ಎಲ್ಲ ಹೇಳಿದರೆ ನೀವೇನ್ರಿ ಹೇಳ್ತೀರಾ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಪ್ರಸನ್ನ ಕುಮಾರರು ಏನೇನು ಹೇಳ್ತಾರೆ ಅದನ್ನು ಅದ್ರ ಮೇಲೆ ತೊಗೊತಾರೆ. ಇಬ್ಬರು ವಾದನೂ ಕೇಳಿರ್ತಾರೆ.
ಡಿಪೆಂಡ್ ಆಗುತ್ತೆ.
ಆಮೇಲೆ ಆರ್ಡರ್ಸ್ಗೆ ಇನ್ನೊಂದು ಡೇಟು ಪೋಸ್ಟ್ ಮಾಡ್ಕೊತಾರೆ.
ಹ್ಞೂ ಹ್ಞೂ ಯೂಶಲಿ ಬೇಕಾದ್ರೆ ನಾಳೆನೇ ಆಗ್ಬೋದು, ಇಲ್ಲ ಸೆನ್ಸೇಷನ್ ಆಗಿರೋದ್ರಿಂದ ಬೇರೆ.
ನಾಳೇನು ಬೇರೆ ಕೇಸ್ ನಾವೆಲ್ಲ ಮಾಡಿದ್ರೆ ಅಲ್ಲೇ ಆಗುತ್ತೆ.
ಓಕೆ, ನಾರ್ಮಲ್ ಕೇಸ್ಗಳಾದ್ರೆ. ಹಾಂ.
ನಾರ್ಮಲ್ ಕೇಸ್ಗಳು ಆಗಿದ್ರೆ ಅಲ್ಲೇ ಆಗುತ್ತೆ.
ಹ್ಞೂ ಹ್ಞೂ
ನಾವೆಲ್ಲ ಮಾಡಿದ್ರೆ ಕೇಸ್ ಆರ್ಗ್ಯುಮೆಂಟ್ ಮಾಡಿದ್ರೆ ಅಲ್ಲೇ ರಿಜೆಕ್ಟೆಡ್ ಆರ್ ಅಲೌಡ್ ಅಲ್ಲೇ ಹೇಳ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಂತಿಷ್ಟು ಶೂರಿಟಿ, ಎರಡು ಶೂರಿಟಿ ಸೆಷನ್ ಕೋರ್ಟಲ್ಲಿ ಹೋಗಿ ಕೊಟ್ಕೊಳ್ಳಿ ಅಂತ ಹೇಳ್ತಾರೆ. ಈ ಸೆನ್ಸೇಷನಲ್ ಕೇಸ್ ಆಗಿರೋ ಸ್ವಲ್ಪ ಇಟ್ಕೊಂಡು ಜಡ್ಜು ಅದನ್ನು ನೋಡಿ ಇದು ಕೊಡಬೇಕಾ ಬೇಡವಾ ಅಂತ ಕೂಲಂಕುಷವಾಗಿ ಅದನ್ನು ಪರಿಶೀಲನೆ ಮಾಡಿ ಆಮೇಲೆ ಬೇಲ್ ಮೇಲೆ ಬಿಡುವಂಥ ಚಾನ್ಸಸ್ ಇರುತ್ತೆ.
ಹ್ಞೂ ಯೋಚನೆ ಮಾಡಿ. ಹಾಂ ಹಾಂ. ಓಕೆ ಸರ್, ಇದು ಒಂದು ಭಾಗ. ಆ್ಯಕ್ಚುಲಿ ಈಗ ಇದನ್ನು ಬಿಟ್ಟು ನಾವು ಅವ್ರಿಗೆ ಈಗ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಇಲ್ವೋ ಸೆಕೆಂಡ್ರಿ, ಅದು ತನಿಖೆ ಮುಖಾಂತರ ಲಾಸ್ಟಿಗೆ ಫೈನಲ್ ಸಿಗುತ್ತೆ, ತೀರ್ಪು ಬರುತ್ತೆ.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ಈ ವ್ಯಕ್ತಿ ಒಬ್ಬ ಸೆಲೆಬ್ರಿಟಿ, ಈ ವ್ಯಕ್ತಿ ನಂಬ್ಕೊಂಡು ಒಂದು ಸಾವಿರಾರು ಜನ ಅನ್ನ ತಿಂತಾರೆ. ಇವ್ರು ಬಂದು ಒಂದು ಸಿನಿಮಾ ಮಾಡಿದ್ರೆ ಒಂದು ಸಿನಿಮಾ ನಡೆಯುತ್ತೆ, ಅದರಿಂದ ಪ್ರೊಡ್ಯೂಸರು ಉದ್ಧಾರ ಆಗ್ತಾರೆ ಮತ್ತು ಅದರಿಂದ ಇಂಡಸ್ಟ್ರಿ ಬೆಳೆಯುತ್ತೆ. ಈ ಉದ್ದೇಶದಿಂದಲೂ ಬೇಲ್ ಕೊಡ್ಬೋದಾ?
ಇದು ಒನ್ ಆಫ್ the ground ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಇವಾಗ ಮ್ಯಾಟರು ಮೆರಿಟ್ಸ್ ಮೇಲೆ, ಫಸ್ಟು ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಕೊಟ್ಟಿದ್ದಾರೆ ಇಂಟ್ರೀಮ್ ಬೇಲ್.
ಓಕೆ, ಅದಾಯಿತು. ಹಾಂ.
ಈಗ ಮೆರಿಟ್ಸ್ ಮೇಲೆ ಏನು ಸೀಸ್ ಮಾಡಿದ್ರು, ಎಲ್ಲಿ ಸೀಸ್ ಮಾಡಿದ್ರು, ಐ ವಿಟ್ನೆಸ್ ಇದ್ದಾರಾ ಇಲ್ವಾ, ಪಂಚ್ ವಿಟ್ನೆಸ್ ಎಷ್ಟು ಜನ ಇದ್ದಾರೆ, ಏನೇನು ಲೂಪ್ ಹೋಲ್ಸ್ ಇದೆ ಅದರಲ್ಲಿ.
ಹ್ಞೂ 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 ಓಕೆ.
ಈಗ ಶೂಸು ಅದರಲ್ಲಿ ರಕ್ತದ ಕಲೆ ಇತ್ತಾ ಇಲ್ವಾ,
ಬಟ್ ಅದೊಂದು ಮಿಸ್ಟೇಕ್ ಆಗಿದೆ, ಅದನ್ನು ಚಪ್ಪಲಿ ಒಂದ್ ಕಡೆ ಒಂಥರ ತೋರಿಸಿದ್ರಂತೆ, ಶೂ ತೋರಿಸಿದ್ದಾರೆ.
ಒಂದು ಕಡೆ ಚಪ್ಪಲಿ ಹೇಳಿದ್ದಾರೆ, ಒಂದು ಕಡೆ ಶೂಸ್ ಹೇಳಿದ್ದಾರೆ, ಶೂ ಇವ್ರು ತೋರಿಸಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಆ ಬಟ್ಟೆನ ಒಗ್ದಿರೋದು, ಒಗ್ದಾದ್ಮೇಲೆ ರಕ್ತದ ಕಲೆ ಎಲ್ಲಿಂದ ಬರುತ್ತೆ?
ಹ್ಞೂ ಓಕೆ.
ಸೊ ಇವ್ರು ಏನು ಮಾಡಿರ್ತಾರೆ ಯೂಶಲಿ ಇಂಥ ಕೇಸ್ಗಳಲ್ಲಿ ಆಲ್ರೆಡಿ ಅವ್ರದ್ದು ಡೆಡ್ ಬಾಡಿನ UDR ಮಾಡ್ಬೇಕಾದ್ರೆ ತೆಗ್ದಿರ್ತಾರೆ, ಬ್ಲಡ್ನ ತೆಗ್ದ್ಬಿಟ್ಟು ಇವ್ರಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ಇಂಜೆಕ್ಟ್ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಇವ್ರು ಮಾಡೋದು. ಪೊಲೀಸ್ನವರು ಮಾಡೋ ಕೆಲಸನೇ ಇದು, ಎಲ್ಲಿ ಬೇಕೋ ಅಲ್ಲಿ ಪ್ಲ್ಯಾಂಟ್ ಮಾಡ್ತಾರೆ.
ಹ್ಞೂ ಹ್ಞೂ
That is what I would say.
okay Okay. So ಆ ಥರನೂ ಆಗಿರ್ಬೋದು ಅಂತ. ಅಂದರೆ ಈಗ ಬ್ಲಡ್ ಸ್ಯಾಂಪಲ್ ತೊಗೊಂಡಿರ್ತಾರೆ, ಅದನ್ನು ತೆಗೆದು ಎಲ್ಲಿ ಬೇಕಾದ್ರೂ ಹಾಕೋಬೋದು.
ಆ ಥರನೂ ಆಗಿರ್ಬೋದು.
ಅದು ರಕ್ತದ ಕಲೆ ಇತ್ತು.
ಈಗ ರಕ್ತದ ಕಲೆ ಇತ್ತು ಅಂತ ಹೇಳ್ತಾರೆ, ಅದನ್ನ ಮ್ಯಾಚ್ ಮಾಡ್ತಾರೆ.
ಹ್ಞೂ ಹ್ಞೂ
ಏನು already what I have told you, first Renuka ಸ್ವಾಮಿದು blood ತೊಗೊಂಡಿರ್ತಾರೆ, ಒಂದು ಬಾಟ್ಲಲ್ಲಿ ಇಟ್ಕೊಂಡಿರ್ತಾರೆ, ಪ್ರಿಸರ್ವ್ ಮಾಡಿರ್ತಾರೆ ಅದನ್ನು.
ಹ್ಞೂ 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 ಹ್ಞೂ
ಯಾಕಂದರೆ ಮುಂದೆ ನಮಗೆ ಟ್ರಯಲಲ್ಲೆಲ್ಲ ಬೇಕಾಗುತ್ತೆ. ಈ ಥರ ನಾವು ಡಿಸ್ಪ್ಯೂಟ್, ಡಿಫೆನ್ಸ್ ಕೌನ್ಸಿಲ್ಗಳು ಡಿಸ್ಪ್ಯೂಟ್ ಮಾಡಿದಾಗ ಅದನ್ನು ಪರಿಶೀಲನೆ ಮಾಡೋಕ್ಕೆ FSLಗೆ ಕಳಿಸೋದಕ್ಕೆ ಬೇಕಾಗುತ್ತೆ ಅಂತ ಅದನ್ನು ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಅದನ್ನು ಎಲ್ಲಿ ಬೇಕೋ ಅಲ್ಲಿ ನೀವು ಬಿಫೋರ್ ಅರೆಸ್ಟ್ ಮಾಡಿರ್ತಾರೆ, ಆ ಸಮಯದಲ್ಲೇ ಅವ್ರು ಕೊಟ್ಬಿಟ್ಟಿರ್ತಾರೆ ಎಲ್ಲಾನು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರನೂ ಆಗಿರೋ ಚಾನ್ಸಸ್ ಜಾಸ್ತಿ ಇರ್ತದೆ.
ಓಕೆ ಸರ್, ಈಗ ಕೇಸ್ ಬಿಟ್ಟು ಹೊರಗಡೆ ಬಂದರೆ, ಈಗ darshan ಅವ್ರ ವಿಚಾರದಲ್ಲಿ ಬೇರೆಯವರೆಲ್ಲ ಮಾತಾಡ್ತಾರೆ, ಮತ್ತು ಫ್ಯಾನ್ಸ್ ಬಂದು ಅವ್ರಿಗೆ ಗಲಾಟೆ ಮಾಡುವಂಥದ್ದು, ಬೆದರಿಕೆ ಹಾಕೋದು.
ಇನ್ನೊಂದು ನಾನು ಏನು as a advocate what I would suggest fans ಅಂತ ಹೇಳಿದ್ರೆ, ಫ್ಯಾನ್ಸ್ ಇದ್ದೀರಾ ಓಕೆ, ಈಗ ನಿಮ್ಮ ಹೀರೋ ಯಾರಿದ್ದಾರೆ ಅವ್ರು ಆಚೆ ಬರಬೇಕು ಅಂತ ಹೇಳಿದ್ರೆ ಫ್ಯಾನ್ಸ್ ಎಲ್ಲರೂ ಸ್ವಲ್ಪ ಅವ್ರ ರೆಗ್ಯುಲರ್ ಬೇಲ್ ಸಿಗೋ ತನಕನೂ ಸೈಲೆಂಟ್ ಆಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಏನೇ ಆಗಲಿ ಏನೇ ಇದು ಮಾಡಲಿ ಸ್ವಲ್ಪ ಸೈಲೆಂಟ್ ಆಗಿದ್ದರೆ ಅವ್ರಿಗೆ ತೊಂದರೆ ಆಗಲ್ಲ.
ಹ್ಞೂ ಹ್ಞೂ ಓಕೆ.
ಇವ್ರು ಇಲ್ಲಿ ಪ್ರತಿಯೊಂದಕ್ಕೂ ರಿಯಾಕ್ಷನ್ ಮಾಡಿಕೊಂಡು ಹೋಗಕ್ಕೆ ನೋಡಿದ್ರೆ ಅದನ್ನೇ ಪ್ರಾಸಿಕ್ಯೂಟರ್ಸ್ ಏನು ಮಾಡ್ತಾರೆ, ಒಂದು ಇದಾಗಿ ಇಟ್ಕೊತಾರೆ.
ಹ್ಞೂ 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 ಹ್ಞೂ
ನೋಡಿ ಇವ್ರು ಆಚೆ ಹೋದರೆ ಇಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅವ್ರಿಗೆ, ಯಾರಾದರೂ ಅವ್ರು ಸಾಕ್ಷಿ ನಾಶ ಮಾಡೋಕ್ಕೆ ಹೆಲ್ಪ್ ಮಾಡ್ಬೋದು ಅವ್ರಿಗೆ ಅಂತ ಹೇಳಿ ಅದನ್ನು ಒಂದು ಇದಾಗಿ ತೊಗೊಂಡು ಅವ್ರಿಗೆ ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ಹೆಲ್ಪ್ ಆಗ ಚಾನ್ಸಸ್ಸು ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಅದೊಂದು ಜಸ್ಟ್ ಚಾನ್ಸಸ್ ಇದೆ.
ಸೊ ನಮ್ಮ ಒಂದು ರಿಕ್ವೆಸ್ಟ್ ಆ್ಯಸ್ ಎ ಅಡ್ವೊಕೇಟ್ ಏನಂದರೆ, ಅವ್ರಿಗೆ ಯಾವುದೇ ರೀತಿ ಪ್ರಾಸಿಕ್ಯೂಷನ್ಗೆ ನೀವು ಸಪೋರ್ಟ್ ಮಾಡ್ದಂಗೆ ಇರಿ. ಅಂದರೆ ನೀವು ಹೆಂಗೆ ಇಂಡೈರೆಕ್ಟ್ಲಿ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ಅದು.
ಹ್ಞೂ ಹ್ಞೂ ಓಕೆ, ಸೈಲೆಂಟ್ ಆಗಿರೋದೇನೆ ಅವ್ರಿಗೆ ಸರ್.
ನೀವೇ ಸುಮ್ಮನೆ ಇದ್ರೆ ಸುಮ್ಮನೆ ಇದ್ದು ಬಿಡ್ಬೇಕು. darshan ಏನು ಆಚೆ ಬರಬೇಕು, ಆಚೆ ಬರೋ ತನಕ ಸುಮ್ಮನೆ ಇರಿ, ಆಚೆ ಬಂದಮೇಲೆ ಏನಾದ್ರು ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ.
ಹ್ಞೂ ಓಕೆ, ಸೆಲೆಬ್ರೇಷನ್ ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಓಕೆ,
ಸೊ ಇನ್ನೊಂದು ಯಾವುದೋ ಇದು TVದು ಏನೋ ಹೊಡೆದಾಕಿದ್ರು ಸಮಥಿಂಗ್ ಏನೋ.
ಅದ್ಯಾವುದೋ ಬಂತು ಸುದ್ದಿ ಬಂತು. ಬಟ್ ಇನ್ನೊಂದು ಇಲ್ಲ, ಇನ್ನೊಂದು ನಾನು ಮಾತಾಡಲೇಬೇಕು. ಈಗ ಕೆಲವರು darshan ಅವ್ರ ಬಗ್ಗೆ ಬೈಯೋದು, ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬರು ಮಿಸ್ಟರ್ ಎಕ್ಸ್ ಬಂದ್ಬಿಟ್ಟು darshan ಹಂಗೆ, darshan ಹಿಂಗೆ, darshan ಫ್ಯಾನ್ಸ್ಗಳು ಗೂಂಡಾಗಳು, ಅವ್ರು ನನಗೆ ಬೆದರಿಕೆ ಹಾಕಿದ್ರು, 20-10 ಸಾವಿರ ಕಾಲ್ ಮಾಡಿದ್ರು.
ಹ್ಞೂ
ಮೋಸ್ಟ್ಲಿ ನಿಮ್ಗೆ ಗೊತ್ತಿರುತ್ತೆ ಯಾರು ಅಂತ, ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಯಾರು ಬೆದರಿಕೆ ಹಾಕಿದ್ರು ಅಥವಾ ನನಗೆ ಕಾಲ್ಸ್ ಬಂದಿತ್ತು, ಈ ಥರ ಎಲ್ಲ ಬೈತಾ ಇರ್ತಾರೆ.
ಓಕೆ. ಹ್ಞೂ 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 ಹ್ಞೂ
ಸೊ ಆ ಥರ ಬೈಯೋದು ಈ ಕೇಸ್ಗೂ ಏನಾದರೂ ಓ ಹೌದಾ darshan ಈ ಥರನೂ ಇದ್ದಾರಾ, darshan ಫ್ಯಾನ್ಸ್ ಹಿಂಗೂ ಇದ್ದಾರಾ ಅಂತ ಏನಾದರೂ ಲಿಂಕ್ ಆಗುತ್ತಾ?
ಹ್ಞೂ ಅದಕ್ಕೆ ನಾನೇನು ಹೇಳೋದು, ಯಾರು ಏನೇ ಹೇಳಿದ್ರೇನು ಫ್ಯಾನ್ಸ್ ಸುಮ್ಮನೆ ಇದ್ಬಿಟ್ರೆ darshan ಆಚೆ ಬರೋ ತನಕ ಅದು ಏನು ಇದೇ ಆಗಲ್ಲ ಅಲ್ಲ ಅಲ್ಲಿ.
ಹ್ಮ್ ಹ್ಮ್ ಅಲ್ಲಲ್ಲ ಸರ್, ಈಗ ಫ್ಯಾನ್ಸ್ ಏನೂ ರಿಯಾಕ್ಟ್ ಮಾಡಲ್ಲ ನೀವು ಹೇಳ್ದಂಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಫ್ಯಾನ್ಸ್ ರಿಯಾಕ್ಟೇ ಮಾಡಲ್ಲ, ಯಾರೇನಾರು ಮಾತಾಡ್ಕೊಳ್ಳಿ ಅಂತ. ಈಗ ಒಂದು 10 ಜನ ಸೃಷ್ಟಿ ಆಗ್ತಾರೆ. ಈಗ darshan ಅವ್ರು ಒಳಗಡೆ ಇದ್ದಾರೆ, ಇಂಥ ಟೈಮಲ್ಲಿ 10 ಜನ ಸೃಷ್ಟಿ ಆಗ್ಬಿಟ್ಟು, ಏಯ್ ನೀನು ಹೊರಗಡೆ ಬಂದಿರೋದ್ರಿಂದ ನೀನು ನನಗೆ ಅದು ಮಾಡಿಸ್ತಿದ್ಯಾ, ನನಗೆ ಇದು ಮಾಡಿಸ್ತಿದ್ಯಾ, ನಿಮ್ಮ ಫ್ಯಾನ್ಸ್ ಕೇಳಿ ಈ ಥರ ಬೆದರಿಕೆ ಹಾಕಿಸ್ತಿ, ಬೆದರಿಕೆ ಯಾರೂ ಹಾಕಿಲ್ಲ ಅಂದ್ಕೊಂಡು ಸುಮ್ಮನೆ ಮಾತಾಡ್ತಾರೆ. ನನಗೆ ಬೆದರಿಕೆ ಕರೆ ಬಂದಿದೆ, ನನಗೆ ಬೈದಿದ್ದಾರೆ, ನನಗೆ ಅದು ಮಾಡಿದ್ದಾರೆ, ಟ್ವೀಟ್ ಮಾಡಿದ್ದಾರೆ, ಸುಮ್ಮನೆ ಬಂದು ಯಾರೋ ಒಬ್ಬ ನಾನು ಇನ್ನೊಬ್ಬ ಒಂದು ಸುಮ್ಮನೆ ಸುಮ್ಮನೆ ಮಾತಾಡ್ತಾ ಇರ್ತಾರೆ ಅಂದ್ಕೊಳ್ಳಿ.
ಹ್ಞೂ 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 ಹ್ಞೂ
ಸೊ ಆ ರೀತಿ ಮಾತಾಡೋದು, ಯಾವುದೇ ಎವಿಡೆನ್ಸ್ ಇಲ್ಲದೇ ಮಾತಾಡ್ತಕ್ಕಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋಂಥದ್ದು darshan ಅವ್ರ ಕೇಸ್ಗೆ ಏನಾದರೂ ಇದಾಗುತ್ತಾ, ಅಂದರೆ ಎಫೆಕ್ಟ್ ಆಗುತ್ತಾ?
ಸರಿ ಹ್ಞೂ ಸರ್, ಈಗ darshan ಬಗ್ಗೆ ಮಾತಾಡಿದ್ರೆ ಒಂದು ಪಬ್ಲಿಸಿಟಿ
ಅಲ್ಲ, ಅದೇ ಅದಕ್ಕೋಸ್ಕರ ಕೆಲವರು ಮಾತಾಡ್ತಾರೆ. ಸೊ ಅದು ಕೇಸ್ಗೆ ಏನಾದ್ರು ತೊಂದರೆ ಆಗುತ್ತಾ?
ಆಯಿತಾ? ಈಗ ಅದಕ್ಕೆ ಕೇಸಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹ್ಮ್
ಯಾಕಂದರೆ ಕೇಸ್ ಒಳಗಡೆ ಏನಿದೆ ಅದಕ್ಕೆ ಮತ್ತು ಅದಕ್ಕೆ ಮಾತ್ರ ಲಿಂಕ್ ಮಾಡಿ ಜಡ್ಜ್ಮೆಂಟ್ ಕೊಡ್ತಾರೆ ಹೊರತು ಆಚೆ ಕಡೆ ಸಾವಿರ ಜನ ಸಾವಿರ ಜನ ದಿನ ಒಬ್ಬೊಬ್ರು ಮಾತಾಡ್ತಾರೆ darshan ಬಗ್ಗೆ.
ಹ್ಮ್ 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 ಹ್ಮ್
ನಾನು ಪ್ರೈಮ್ ಲೈಟ್ ಬರಬೇಕು ಅಂತೇಳಿ darshan ಹೆಸರು ಎತ್ತಿದ್ರೆ ಬರ್ತಾರೆ.
ಹ್ಮ್ ಹೌದು.
ಸೊ ಆದ್ದರಿಂದ ಅದಕ್ಕೆ ಮತ್ತು ಕೇಸ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹ್ಮ್.
ಬಟ್ ತೊಂದರೆ ಆಗುವಂಥ ವಿಷಯ ಏನಂತ ಹೇಳಿದ್ರೆ, ಆ್ಯಸ್ ಎ ಅಡ್ವೊಕೇಟ್ ನನ್ನ ಪರ್ಸ್ಪೆಕ್ಟಿವಲ್ಲಿ ನೋಡೋದಾಗ ಆದರೆ, ಇವರು ಫ್ಯಾನ್ಸು ಸ್ವಲ್ಪ ದಿನ ಅವ್ರು ಆಚೆ ಬರೋ ತನಕ ಯಾವುದೇ ಒಂದು ಬೇರೆಯವ್ರು ಯಾವುದೇ ಏನೇ ಮಾಡಿದ್ರೂ ರಿಯಾಕ್ಟ್ ಮಾಡದೆ ಸುಮ್ಮನೆ ಇದ್ಬಿಟ್ರೆ darshan ಕೇಸ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ಓಕೆ ಸರ್, ಆ್ಯಕ್ಚುಲಿ ಇದು ತುಂಬ ಒಳ್ಳೆ ಅಡ್ವೈಸ್ ಅನ್ಸುತ್ತೆ. ಸೊ darshan ಅಭಿಮಾನಿಗಳು ಯಾರ್ಯಾರು ಇದ್ದೀರಿ, ಸೊ darshan ಅವ್ರ ಬಗ್ಗೆ ನಿಜವಾಗ್ಲೂ ಅಭಿಮಾನ, ಪ್ರೀತಿ ಎಲ್ಲ ಇದ್ದರೆ, ಸೊ ಯಾರು ಏನೇ ಹೇಳ್ಕೊಳ್ಳಿ, ಈಗ ಹೇಳಿದ್ರು, ನಾನು ಅದಕ್ಕೆ ಕೇಳಿದೆ ಸರ್. ಈಗ ಬೇರೆಯವರು 10 ಜನ 10 ಥರ ಸೃಷ್ಟಿ ಆಗ್ತಾರೆ, darshan ಹಂಗೆ ಮಾಡಿದ್ರು, darshan ಆ ಕೇಸ್ ಮಾಡ್ತಾರೆ, ಈ ಕೇಸ್ ಹಿಂಗೆ ಮಾಡ್ತಾರೆ, ಹಿಂಗೆ ಏನೇನೋ ಹೇಳ್ತಾರೆ. ಸೊ ಯಾರು ಏನೇ ಹೇಳಿದ್ರು ನಿಮ್ಮ ರಿಯಾಕ್ಷನ್ಸ್ ಇಲ್ಲ ಅಂದರೆ ಸೊ ಏನು ಸಮಸ್ಯೆ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಅಂದರೆ ನಿಮ್ಮ ರಿಯಾಕ್ಷನ್ಸ್ ಇರಬಾರ್ದು, ನೀವು ಅವ್ರಿಗೆ ಯಾರು ಏನೇ ಮಾತಾಡ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಏನು ಬೇಕಾದ್ರೂ ಮಾತಾಡ್ಕೊಂಬ ಮಾಡ್ಕೊಳ್ಳಿ.
ಆಚೆ ಬಂದಮೇಲೆ ಏನಾದರೂ ಸೆಲೆಬ್ರೇಷನ್ ಮಾಡ್ಕೊಳ್ಳಿ ಆಮೇಲೆ.
ಓಕೆ ಸರ್, ಇವಾಗ ಕೆಲವೊಂದು ನಾವು ಕೇಳಿದ್ವಿ, ನಾವು ನೋಡಿಲ್ಲ, ಟಿವಿಗಳಲ್ಲಿ ನೋಡಿರೋಂಥದ್ದು. darshan ಅವರು ಎದೆಗೆ ಒದ್ರು ಬಲವಾಗಿ, ಒದ್ದಾಗ ಅದೇನ ಪಕ್ಕೆ ಮೂಳೆಗಳು ಹೋಗಿ ಆಗಿರ್ಬೋದು, ಲಂಗ್ಸ್ಗೆ ಚುಚ್ಚಿದೆ, ಲಂಗ್ಸ್ ಆ ಥರನೂ ಸಾವಾಗಿರಬಹುದು ಅಂತ ಒಂದು ಕೆಲವೊಂದು ಮಾಹಿತಿಗಳು ಬಂತು. ಸೊ ಅದಾಗಿದೆ ಅಂತ ಮುಂಚೆನೇ ಅವ್ರು ಫೈಂಡ್ ಔಟ್ ಮಾಡಿರ್ಬೇಕಾ, ಅಥವಾ ಈಗ ಬಾಡಿ ಡಿಕಂಪೋಸಸ್ ಆದಮೇಲೆ ಈಗಲೂ ಫೈಂಡ್ ಔಟ್ ಮಾಡ್ಬೋದು ಅದನ್ನು?
ನಾನು ನೋಡಿ, ಈಗ ಬಾಡಿ ಸಿಕ್ಕಿದೆ ಅಂತ ಹೇಳಿದ್ರೆ, ಒಂದು ಅನ್ಯಾಚುರಲ್ ಡೆತ್ ಆಗಿದೆ ಅಂತ ಹೇಳಿದ್ರೆ, ಬಾಡಿನ ಫಸ್ಟು ಪೊಲೀಸ್ನವರು ತಗೋತಾರೆ, ತಗೊಂಡು ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ.
ಹ್ಞೂ ಓಕೆ.
ಆ ಪೋಸ್ಟ್ ಮಾರ್ಟಮಲ್ಲಿ ಎಲ್ಲ ಎಂಟೈರ್ ಹಿಸ್ಟ್ರಿ ಆಟೋಪ್ಸಿ ಮಾಡಿದ ತಕ್ಷಣ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಎದೆಗೆ ಓದಿದ್ರೆ ಎದೆ ಮೂಳೆ ಒಡೆದಿರಬೇಕು,
ಹ್ಞೂ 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 ಮುರಿದಿರಬೇಕು.
ಮುರಿದಿರಬೇಕು.
ಓಕೆ.
ಆ ಮುರಿದಿರುವಂಥ ಎಕ್ಸ್ರೇನು ಅವರು ಕಲೆಕ್ಟ್ ಮಾಡಿ ಚಾರ್ಜ್ ಶೀಟಲ್ಲಿ ಕೊಟ್ಟಿರಬೇಕು.
ಹ್ಞೂ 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 ಹ್ಞೂ
ಸೊ ಆಗಾದಾಗ ಮಾತ್ರ ಇದಾಗುತ್ತೆ. ಒನ್ಸ್ ಬಾಡಿ is decomposed ನಾವೇನು ಮಾಡೋಕ್ಕಾಗಲ್ಲ, ಏನು ಮಾಡಲಿಕ್ಕಾಗಲ್ಲ.
ಏನೂ ಮಾಡೋಕ್ಕಾಗಲ್ಲ. ಸೊ ಇಲ್ಲ, ಅದು ಒಂದು ವೇಳೆ ಅದು ಸರ್ಟಿಫಿಕೇಟ್ ಫೇಕ್ ಅಂತಲೂ ನಾವು ಪ್ರೂವ್ ಮಾಡೋಕ್ಕಾಗಲ್ಲ, ಅಥವಾ ರಿಯಲ್ ಅಂತಲೂ ಪ್ರೂವ್ ಮಾಡೋಕ್ಕಾಗಲ್ಲ.
ಅಂದರೆ ಅದಕ್ಕೀಗ ಫಾರೆನ್ಸಿಕ್ ಸೈನ್ಸಿಗೆ ಕಳಿಸ್ತಾರೆ.
ಹ್ಞೂ ಹ್ಞೂ
ಆ ಸರ್ಟಿಫಿಕೇಟು ಯಾರು ಯಾವ ಮಿಷಿನಲ್ಲಿ ಮಾಡಿದ್ರು, ಆ ಬ್ಲಡ್ಡು ಯಾವ ಮಿಷಿನಲ್ಲಿ ಇದು ಮಾಡಿದ್ರು, ಎಕ್ಸಾಮಿನ್ ಮಾಡಿದ್ರು, ಅದನ್ನೆಲ್ಲ ನೋಡ್ತಾರೆ.
ಓಕೆ.
ಆ ಮಿಷಿನು ಇಯರ್ಲಿ ಒನ್ಸು ಇದಾಗಿದೆಯಾ, ಅಪ್ಡೇಟ್ ಆಗಿದೆಯಾ?
ಓಕೆ.
ಸೊ ಇವೆಲ್ಲ ಯಾರು ಮಾಡಿದ್ರು ಅದನ್ನು?
ಹ್ಮ್ ಹ್ಮ್.
ಲೈಸೆನ್ಸ್ ಹೋಲ್ಡರೇ ಮಾಡಿದ್ರ ಅಥವಾ ಬೇರೆ ಇನ್ಯಾರಾದರೂ ಎಕ್ಸಾಮಿನೇಷನ್ ಮಾಡಿದ್ರ? ಸೊ ಇವೆಲ್ಲ it plays a vital role in this.
So ಅಲ್ಲೇನು ಅವ್ರೇನು ಮಾಡೋಕ್ಕಾಗಲ್ಲ, ಅಂದರೆ ಅಲ್ಲೇನು ಬೇರೆ ಥರ ಮಾಡೋಕ್ಕಾಗಲ್ಲ, ಏನಿದೆಯೋ ರಿಯಲ್ ಫ್ಯಾಕ್ಟೇ ಕೊಡಬೇಕು ಅಂತಾರೆ.
ರಿಯಲ್ ಫ್ಯಾಕ್ಟ್ ಪೋಸ್ಟ್ ಮಾರ್ಟಮಲ್ಲಿ ಬಂದ್ಬಿಟ್ಟಿರುತ್ತೆ. ಈಗ ಎದೆಗಾದರೂ ಒದ್ದಿರಲಿ, ಬೇರೆ ಇನ್ನೆಲ್ಲಾದರೂ ಒದ್ದಿದ್ರೇನು, ಬಾಡಿಯಲ್ಲಿ ಯಾವುದೇ ರೀತಿ ಇಂಜುರಿ ಇದ್ರೇನು, ಒಂದು ಮಾರ್ಕ್ ಇದ್ರೇನು ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬಂದ್ಬಿಟ್ಟಿರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಸಬ್ಮಿಟ್ ಮಾಡಿದಾರಲ್ಲ, ಏನು ಎದೆ ಒಡೆದಿದೆ ಅಂತ ಇದೆಯಾ?
ಇಲ್ಲ, ಆ್ಯಕ್ಚುಲಿ ಕರೆಕ್ಟಾಗಿ ಗೊತ್ತಿಲ್ಲ ಮಾಹಿತಿ.
ಮೂಳೆ ಯಾವುದನ್ನ ಒಡೆದಿದೆ ಅಂತ ಇದೆಯಾ?
ಮೂಳೆ ಮುರಿದಿದೆ ಅಂತ ಏನೋ ಇದೆ, ಬಟ್ ಇದರಲ್ಲಿ.
ಓಕೆ, ಇದ್ರೇನು ಈಗ ಯಾವ ಶೂಸಲ್ಲಿ ಹೊಡೆದ್ರು?
ಹ್ಮ್ ಹ್ಮ್
ಇವರು ಶೂಸಲ್ಲಿ ಹೊಡೆದ್ರ, ಚಪ್ಪಲಿಯಲ್ಲಿ ಹೊಡೆದ್ರ? ಇವ್ರು ಶೂಸ್ ಅಂತಲೂ ಹೇಳಿದಾರೆ, ಚಪ್ಪಲಿ ಅಂತಲೂ ಹೇಳಿದ್ದಾರೆ.
ಹ್ಮ್
ಯಾವುದು ನಿಜ?
ಹ್ಮ್ ಹ್ಮ್ ಹ್ಮ್.
ಶೂಸಾ ಚಪ್ಪಲಿನ?
ಓಕೆ.
ಒಂದು ವೇಳೆ ಅದರಲ್ಲಿ ಹೊಡೆದಿದ್ರೇನು ಬ್ಲೆಡ್ಡು, ಅದು ಯಾವ ರೀತಿ ಬ್ಲೆಡ್ಡು?
ಹ್ಮ್ ಹ್ಮ್
ಈಗ ಹೊಡೆದು ಅದನ್ನು ಅಷ್ಟು ದಿನ ಆದಮೇಲೆ darshan ನ ಅರೆಸ್ಟ್ ಮಾಡಿದ್ದಾರೆ. ಅಷ್ಟು ತನಕ ಬ್ಲೆಡ್ ಅಲ್ಲಿ ಇರುತ್ತಾ?
ಹ್ಮ್ ಹ್ಮ್.
ಆ ಬ್ಲೆಡ್ ಈಗ ಇನ್ನು ಸ್ವಲ್ಪ ಹೊತ್ತು ಆಚೆ, ಈಗ ಬ್ಲೆಡ್ ಆಚೆ ಬಂದಿದ ತಕ್ಷಣ ಬೇರೆ ಕಲರ್ ಟರ್ನ್ ಆಗುತ್ತೆ, ಅದು ಬ್ರೌನಿಶ್ ಟರ್ನ್ ಆಗುತ್ತೆ.
ಟರ್ನ್ ಆಗುತ್ತೆ, ಹೌದು.
ಸೊ ಇನ್ನೊಂದು ಕರೆ ಹೊರ್ಟೋಗಿರುತ್ತೆ, ಇವೆಲ್ಲ ಆಗಿರುತ್ತೆ.
ಹ್ಮ್
ಸೊ ಯಾವ ರೀತಿ ಕರೆ ಅದು, ಅದೆಲ್ಲ ಇಂಪಾರ್ಟೆಂಟ್ ರೋಲ್ ತಗೋ.
ಹ್ಮ್ ಹ್ಮ್ ಹ್ಮ್. ಸರ್, ಇವಾಗ ನೀವು ಸ್ಟೈನು, ಅದೇ ನೀವು ಹೇಳಿದ್ರೆ ರಕ್ತ ಹಾಕಿನೂ ಇದು ಮಾಡ್ಬೋದು ಬಟ್ಟೆಗಳಿಗೆ, ಅಂದರೆ ನೀವು ರಕ್ತ ಕಲೆಕ್ಟ್ ಮಾಡ್ಕೊಟ್ಟಿದ್ರೆ ಸ್ಯಾಂಪಲ್ ಅಂತ ಹೇಳಿದ್ರಲ್ಲ, ಆ ಸ್ಯಾಂಪಲ್ ಹಾಕಿನೂ ಇದು ಮಾಡ್ಬೋದು.
ಅಂದರೆ ಇವರು ಇಂಜೆಕ್ಷನ್ನ ತಗೋತಾರೆ, ಇಂಜೆಕ್ಷನ್ನಲ್ಲಿ ಇದನ್ನು ತಗೊಂಡು ಹಿಂಗೆ ಹೊಡಿತಾರೆ, ಅದು ಮಾಡಿರ್ಬೋದಲ್ಲ.
ಹ್ಮ್ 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 ಹ್ಮ್.
Anything can be manufacture.
so ಇವಾಗ ಅದು ಫೈಂಡ್ ಔಟ್ ಆಗಲ್ಲ, ಇವರು ಇನ್ಸರ್ಟ್ ಹಂಗಂದ್ರೆ ಹಾಕಿದಾರ?
ಇನ್ಸರ್ಟ್ ಮಾಡಲ್ಲ, ಇಂಜೆಕ್ಷನಲ್ಲಿ ಅದನ್ನು they will take it.
ಹಾಂ, Okay, ಚಿಮ್ಮಿದ ಥರನೇ ಇರುತ್ತೆ ಅದು.
ಜಸ್ಟ್ ಹಿಂಗೆ ಹಿಂಗೆ ಅದನ್ನು ಪ್ರೆಸ್ ಮಾಡಿದ ತಕ್ಷಣ ಬ್ಲಡ್ ಆಚೆ ಬರುತ್ತೆ.
ಹ್ಮ್ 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 ಹ್ಮ್.
ಆ ಶೂ ಮೇಲಾದರೂ ಹಾಕ್ಬೋದು, ಬಟ್ಟೆ ನನ್ನ ಬಟ್ಟೆ ಮೇಲೆ ಬೇಕಾದರೂ ಹಾಕ್ಬೋದು.
ಜಸ್ಟ್ ಓಕೆ, ನಾವು ಹೊಡೆದಾಗ ಯಾವ ರೀತಿ ರಕ್ತ ಚಿಮ್ಮುತ್ತೋ ಅದೇ ಥರನೇ ಮಾಡ್ಬೋದು.
ಹೌದು, ಮಾಡ್ಬೋದು.
ಓಕೆ.
ಎಂಟೈರ್ ಕೇಸ್ನ ಅದಕ್ಕೆ ಇವ್ರು ಪ್ಲ್ಯಾಂಟ್ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್.
ಈಗ ಹೊಡೆದ್ರೆ ಬರೆ ಬರೆ ಬರುತ್ತೆ.
ಓಕೆ.
ಸೊ ಇವರು ಏನು ಹೇಳ್ತಾ ಇದ್ದಾರೆ, ಅದು ಹೆಂಗೆ ರಕ್ತದ ಕಲೆ ಹೆಂಗೆ ಬಂದ್ಬಿಡುತ್ತೆ darshan ಶರ್ಟ್ ಮೇಲೆ?
ರಕ್ತದ ಕಲೆ ಬಂದಿದೆ. ಹಾಂ. ಹ್ಮ್
ಅದು ಅವರು ಮೇಡ್ ಏನಿದ್ದಾರೆ ಅವರು ಅದನ್ನು ಒಗ್ದಿದ್ದಾರೆ.
ಹ್ಮ್
ಒಗ್ದಾದ್ಮೇಲೆ ಅವರು ರಕ್ತ ಇದ್ದರೆ ಅವರು ಉಜ್ಜಿತಾನೆ ಹೋಗಿ, ಒಂದು ಹೀರೋ ಶರ್ಟ್ ಒಗಿಬೇಕಾದ್ರೆ ಒಬ್ಬರು ಕ್ಲೀನಾಗಿ ಒಗಿದೆ ಇದ್ದರೆ ಇವರು ಬೈತಾರೆ ಅನ್ನೋ ಒಂದು ಕಾಮನ್ ಸೆನ್ಸ್ ಅವ್ರಿಗಿರಲ್ವಾ? ಹಂಗೆ ಆಗಿದ್ರೇನೋ ಅದು ಒಗ್ದು ಹೋಗಿರುತ್ತಲ್ವಾ?
ಹ್ಮ್ ಹ್ಮ್.
ಇವರು ಕಟ್ಟು ಕತೆ ಕಟ್ತಾ ಇರೋದು ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ.
ಬಟ್ ಇಲ್ಲ ಸರ್, ಈಗ ನೀವು ಇದು ಹೇಳಿಕ್ಕೆ ಇನ್ನೊಂದು ಮತ್ತೆ ಇದು ಈ ಕೇಸಲ್ಲಿ ರಕ್ತನ ಕುಕ್ಕಿ ಕುಕ್ಕಿ, ಸಾರಿ, ಬಟ್ಟೆನ ಕುಕ್ಕಿ ಕುಕ್ಕಿ ಒಗೆಯಲಾಗಿದೆ, ಇದು ರಕ್ತ ಹೇಗೆ ಬಂತು ಅಂತ ಹೇಳಿದ್ರು CV Nagesh ಅವರು.
ಹ್ಞೂ
ಮತ್ತೆ ಅದಕ್ಕೆ ಪ್ರತಿವಾದ ಮಾಡಿದ್ರು ಯಾರು, ಪ್ರಸನ್ನ ಕುಮಾರ್ ಅವರು.
ಹ್ಞೂ
ರಕ್ತನ ಯಾವುದೇ ರೀತಿ ಒಗೆದ್ರೂ, ಎಂಥ ಬಿಸಿನೀರಲ್ಲಿ ಹಾಕಿ ತೊಳೆದ್ರು, ಮೀನ್ಸ್ ಸಾರಿ, ಬಟ್ಟೆನ ಬಿಸಿನೀರಲ್ಲಿ ಹಾಕಿ ತೊಳೆದ್ರು, ಯಾವುದೇ ಸರ್ಪ್ ಹಾಕಿ ತೊಳೆದ್ರು ಅದನ್ನ ಮತ್ತೆ ತಗೋಬೋದು ಯಾವುದೋ ಒಂದು ರಿಪೋರ್ಟ್ ಪ್ರಕಾರ.
ಹ್ಞೂ
ಟೆಕ್ನಿಕಲಿ ನನಗೆ ಗೊತ್ತಿಲ್ಲ ಆಕ್ಚುಲಿ.
ರಕ್ತನೇ ಅಲ್ಲಿ ಇಲ್ಲ ಅಂದಮೇಲೆ ಹೆಂಗೆ ತಗೋತಾರೆ ಅವರು?
ಅಲ್ಲಲ್ಲ ಸರ್, ಅದು ರಕ್ತ ಇದೆ ಅಂತ ನಾವು ಪ್ರೂವ್ ಮಾಡ್ಬೋದು ಇದ್ದಿದ್ರೆ. ಒಂದ್ ವೇಳೆ ಅದನ್ನು ರಿಮೂವ್ ಆಗಿದ್ರು, ರಕ್ತ ರಿಮೂವ್ ಆಗಿದ್ರು ಆ ರಕ್ತ ಇತ್ತು ಅಂತ ಒಂದು ಯಾವುದೋ ಒಂದು ಟೆಕ್ನಿಕಲಿ ಒಂದು ಟೆಸ್ಟ್ ಇದೆಯಂತೆ, ಆ ಟೆಸ್ಟ್ ಮುಖಾಂತರನೇ ಫೈಂಡ್ ಔಟ್ ಮಾಡ್ಬೋದು ಅಂತ ಹೇಳಿ ಡಿಸ್ಕಷನ್ ನಡೀತಾ ಇತ್ತು ಅದು.
ಹ್ಞೂ ಹ್ಞೂ ಓಕೆ, ಹೌದು. ಆ ಟೆಸ್ಟ್ ರಿಪೋರ್ಟ್ ಇವರು ಸಲ್ಲಿಸಿದಾರಾ ಇಲ್ವೋ ನೋಡಬೇಕು, ಆ ಟೆಸ್ಟ್ ಯಾವಾಗಾಗಿದೆ ನೋಡಬೇಕು.
ಹ್ಞೂ ಓಕೆ.
ಸೊ ಅದೆಲ್ಲ ಕ್ಲೀನಾಗಿ ನಾವು FSL report ನೋಡಾದ್ಮೇಲೆ ಯಾರು ಮಾಡಿದ್ದಾರೆ ಆ ಟೆಸ್ಟು, ಯಾವ ಮಿಷಿನಲ್ಲಿ ಮಾಡಿದ್ದಾರೆ, ಎಷ್ಟು ದಿನ ಆದಮೇಲೆ ಮಾಡಿದ್ದಾರೆ, ಅದರಲ್ಲಿ ರಕ್ತದ ಕಲೆ ಯಾವ ಸಿಚುವೇಶನಲ್ಲಿತ್ತು, ಅದು ಮಾಡಬೇಕಾರೆ ಯಾವ ಕಲರಲ್ಲಿತ್ತು, ಅದೆಲ್ಲ.
ಹ್ಞೂ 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 ಹ್ಞೂ
ಅದು ರೇಣುಕಾಸ್ವಾಮಿ ರಕ್ತನೇನ ಇವಾಗ ಕುರಿದು ಬೇಕಾದ್ರೆ ತೊಗೊಂಡು ಹಾಕಿರ್ತಾರೆ ಕೆಲವೊಬ್ರು ಪೊಲೀಸ್ನವರು ಮಾಡಿರ್ತಾರೆ ಕೆಲವೊಂದು ಕೇಸಲ್ಲಿ.
ಹ್ಞೂ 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 ಹ್ಞೂ
ಅದು ಅವ್ರದ್ದೇ ವಿಕ್ಟಿಮ್ದೇನೆ ಕಲೆನೇನಾ ಅಥವಾ ಬೇರೆ ಇನ್ನೇನಾದ್ರದ್ದು ಕಲೆ ಇದೆಯಾ, ಅದು ಯಾವ ಪಾಸಿಟಿವ್, ಓ ಪಾಸಿಟಿವಾ ಬಿ ಪಾಸಿಟಿವಾ, ಯಾವ ಪಾಸಿಟಿವ್ ಅವ್ರದ್ದು, ಅದೇ ಇದೆಲ್ಲ ಮ್ಯಾಚ್ ಆಗ್ತಾ ಇದೆಯಾ ಇಲ್ವಾ ನೋಡಬೇಕಾಗತ್ತೆ.
ಹ್ಞೂ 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 ಓಕೆ.
ನೋಡಾದ್ಮೇಲೆ
ಸೊ ಅದಕ್ಕಿಂತ ಮೇಯ್ನ್ ನನಗೆ ಡೌಟ್ ಬರ್ತಾ ಇರೋದೇನೆಂದರೆ, ಈಗ ನಾವು ರಕ್ತ ಚಿಮ್ಮಿ ಆರುವಂಥದ್ದು, ಈಗ ನಾವು ಒಂದು ಪಂಚ್ ಕೊಟ್ಟರೆ ಅಥವಾ ಇಲ್ಲೆಲ್ಲೋ ಡಿಚ್ಚಿ ಹೊಡೆದ್ರೆ ಇಲ್ಲಿ ರಕ್ತ ಬಂದು ಸಹ ಅದು ಆರೋಕ್ಕೆ ಚಾನ್ಸ್ ಕಡಿಮೆ ಯೂಶಲಿ.
ಅಲ್ಲಿ ರಕ್ತ ಹಾರಲ್ಲ ಅದು.
ಇಲ್ಲಿ ಕೆಳಗಡೆ ಬರುತ್ತೆ ಶೂಟು
ಈಗ ನೀವು ಅಂಟಿಲ್ ಆ್ಯಂಡ್ ಅನ್ಲೆಸ್ ಒಂದು ಗನ್ನಲ್ಲಿ ಶೂಟ್ ಮಾಡೋವರೆಗೂ ಅದು ರಕ್ತ ಹಾರಲ್ಲ.
ಆರಲ್ಲ ಒಂದು ಈಗ ಮಚ್ಚಲ್ಲಿ.
ಇನ್ನೊಂದು ಮಚ್ಚಲ್ಲಿ ಹೊಡೆದ್ರೆ ರಕ್ತ ಬರುತ್ತೆ. ನಮ್ಮ ಈಗ ಯಾರೋ ಹಿಂಗೆ ಅಸಾಲ್ಟ್ ಮಾಡಿದ್ರೆ, ಕತ್ತಿಗೆ ಏನೋ ಅಸಾಲ್ಟ್ ಮಾಡಿದ್ರೆ ನಮ್ಮ ಮುಖದ ಮೇಲೆ ಬೀಳುತ್ತೆ ಚಾನ್ಸಸ್ ಇದೆ.
ಹೌದು. ಹ್ಞೂ ಓಕೆ ಓಕೆ.
ಅಥವಾ ಮುಖದ ಮೇಲೆ ಬಿದ್ದಿರೋದು ನಮ್ಮ ಇದ್ರ ಮೇಲೂ ಬೀಳೋ ಚಾನ್ಸಸ್ ಇದೆ.
ಇವನ್ ಚಾಕುನಲ್ಲಿ ಚುಚ್ಚಿದಾಗ ಬರುತ್ತೆ.
ಈ ಚಾಕುದಲ್ಲಿ ಚುಚ್ಚಿದಾಗೂ ಬರುತ್ತೆ, ಇಲ್ಲೆಲ್ಲೋ ಬಂದಿರುತ್ತೆ.
ಹ್ಞೂ
ಸೊ ಇವೆಲ್ಲ ಇದೆ. ಇಲ್ಲಿ ಬೇರೆ ಥರ ಇದೆಯಲ್ಲ, ಇಲ್ಲಿ ಬರೀ ಸೀಸ್ ಆಗಿರೋ ಯಾವುದೇ ರೀತಿಯಾದ ಅಫೆನ್ಸಿವ್ ವೆಪನ್ ಸೀಸ್ ಆಗಿಲ್ಲ.
ಹ್ಞೂ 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 ಹಗ್ಗದಲ್ಲಿ
ಫಸ್ಟ್ ಆಫ್ ಆಲ್ ಅದು ಹಗ್ಗದಲ್ಲಿ ಹೊಡೆದ್ರೆ ಸಾಯಲ್ಲ, ರಕ್ತ ಚಿಮ್ಮಲ್ಲ, ಅದೊಂದು ಪಾಯಿಂಟು.
ರಕ್ತ ಚಿಮ್ಮಲ್ಲ, ರಕ್ತ ಚಿಮ್ಮಲ್ಲ. ಓಕೆ ಓಕೆ.
ಇನ್ನೊಂದು ಸಾಯಲ್ಲ, ಕೋಲಲ್ಲಿ ಹೊಡೆದ್ರೆ ಸಾಯಲ್ಲ, ಬರೇ ಬರುತ್ತೆ.
ಹ್ಞೂ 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 ಹ್ಞೂ
ಹೆಂಗೆ ಸತ್ತ ಪೊಲೀಸ್ನವ್ರು ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
Burden of proof falls on prosecution.
ಇವಾಗ ನೀವು ಎಲ್ಲಿದ್ದೀರಾ, ನೀವು ನನಗೆ ರಕ್ತ ನಿಮ್ಮದು ಬಾಡಿದು ಬರ್ಬೇಕು ನನಗೆ ಅಂದರೆ ಯೂಶಲಿ ಚಿಮ್ಮಲೇಬೇಕು, ಅದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಅಲ್ಲ?
ಹ್ಞೂ ಚಿಮ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ.
ಹೌದು. ಅಥವಾ ನಾನು ನಿಮ್ಮನ್ನು ಟಚ್ ಮಾಡಿದಾಗ ಅವಾಗ ಏನಾದರೂ ಬ್ಲಡ್ ಆಗ್ಬೋದು, ಇಲ್ಲ ವಿತೌಟ್ ಟಚ್ ಬರಬೇಕು, ದೂರದಲ್ಲಿದ್ದಾಗಲೇ ಬರಬೇಕು ಅಂದ್ರೆ ಚಿಮ್ಮಲೇಬೇಕು ರಕ್ತ ಅದು.
ಹ್ಞೂ ಹೌದು.
ಸೊ ಅದು ಒಂದು. ಇವಾಗ ಇನ್ನೊಂದು ಮಾಮೂಲಿ ಕ್ಯಾಶುವಲ್ ಪ್ರಶ್ನೆ, ಹೊಡೆದವನು ಬೇರೆನೇ ಆಗಿರ್ತಾನೆ, ಸಾಯಿಸಿರೋದು ಬೇರೆನೇ ಆಗಿರ್ಬೋದು.
ಹ್ಞೂ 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 ಹ್ಞೂ
ಅವನೊಬ್ಬ ನನಗೆ darshan ಹೇಳಿದ್ರು ಅದಕ್ಕೆ ಹೊಡೆದೆ, darshan ಹೊಡೆದೇ ಇಲ್ಲದೆ ಇರ್ಬೋದು. ಸೊ ಅವಾಗಲೂ 302 ಕೇಸ್ ಆಗುತ್ತೆ ಅದು.
ಹ್ಞೂ
ಇದು ಸುಮ್ಮನೆ ನಾರ್ಮಲ್ ಹೇಳ್ತಿರೋದು.
ಪೊಲೀಸವರು ಈಗ ಪೊಲೀಸವ್ರು ಪ್ಲ್ಯಾಂಟ್ ಮಾಡಿದ್ದಾರೆ. ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಪೊಲೀಸ್ ಅವ್ರ ಮುಂದೆ ಕೊಡೋ ಹೇಳಿಕೆ ಯಾವುದು ಅಡ್ಮಿಸಬಲ್ ಅಲ್ಲ.
ಹ್ಞೂ
ನಾನು ಫಸ್ಟಿಂದ ಅದೇ ಹೇಳ್ತಾರೆ.
ಹ್ಞೂ ಅಲ್ಲ ಸರ್, ಅದು ಕೋರ್ಟ್ ಮುಂದೆನೇ ಕೊಡ್ಬೋದು ಆ ವ್ಯಕ್ತಿ.
ಕೋರ್ಟ್ ಮುಂದೆ ಕೊಟ್ಟರೆ ಆಮೇಲೆ ಓಕೆ.
ಹ್ಞೂ ಅಲ್ಲ, ಇವಾಗ ಈಗ ಯಾರೋ ಈ ಒಂದು ಎವಿಡೆನ್ಸ್ ಎಲ್ಲ ಸಿಕ್ಬಿಡುತ್ತೆ, ಯಾರೋ ಒಬ್ಬ ಮಿಸ್ಟರ್ ಎಕ್ಸ್, ಅವನು ಫುಲ್ ಹೊಡೆದಿರೋದು, ಅವನೇ ಹೊಡೆದ, ಅವನೇ ಎಲ್ಲ ಆಯಿತು, ಎಲ್ಲ ಮುಗೀತು.
ಹ್ಞೂ
ಸೊ ಈ ಸರ್ ಫೈನಲಿ ಇವನ ಏಟಿಂದಲೇ ಈತ ಸತ್ತೋದ ಅಂತ ಬಂತು. ಸೊ ಈತ ಸರ್ ನನಗೆ darshan ಅವರೇ ಹೇಳಿದ್ರು ಸಾಯಿಸ್ಬಿಡು ಅವನ್ನ ಬಿಟ್ಬೇಡ ಅಂತ ಹೇಳಿದ್ರು, ಹಾಗಾಗಿನೇ ಹೊಡೆದೆ.
ಹ್ಞೂ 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 ಅವಾಗ ಕನ್ವಿಕ್ಷನ್ ಆಗುತ್ತೆ. ಅವ್ರು ಅದೇ ಇಲ್ಲಿ ಏನು ಹೇಳಿಕೆ ಕೊಟ್ಟಿರ್ತಾರೆ, 164ರಲ್ಲಿ ಕೊಟ್ಟಿರಬೇಕು, ಅದೇ ಹೇಳಿಕೆನ ಎವಿಡೆನ್ಸ್ ಟೈಮಲ್ಲಿ ಕೋರ್ಟ್ ಬಾಕ್ಸಲ್ಲಿ ಅದೇ ರೀತಿ ಹೇಳಬೇಕು, ಒಂಚೂರು ಡಿಫ್ರೆನ್ಸ್ ಇರಬಾರ್ದು.
ಹ್ಞೂ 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 ಇಲ್ಲಿ ಏನು ಗೊತ್ತಿಲ್ಲ ಸರ್, ಇಲ್ಲಿ ಎಲ್ಲ ಗುಂಪಲ್ಲಿ ಹೊಡೆದಾರೆ, darshan ಹೊಡೆದಾರೆ ಅಂತ ತೋರಿಸ್ತಾವ್ರೆ ಇವಾಗ.
ಹೌದು ಹೌದು.
ಸೊ ಅಲ್ಲಿ ಫೈನಲ್ ಆಗಿ CV Nagesh ಅವರು ವಾದ ಮಾಡಿದಾಗ ಯಾರೋ ಬೇರೆಯವ್ರ ಏಟಿಂದ ಸತ್ತೋಗೋದ ಅಂತ ವಾದ ಫೈನಲ್ ಬಂದ್ಬಿಡುತ್ತೆ.
ಹ್ಞೂ ಬೇಲ್ ಆಗುತ್ತೆ.
ಅದು ಇದೆಲ್ಲ ಮಾಡ್ಬಿಟ್ಟು ಯಾರೋ ಒಬ್ಬ ಮಿಸ್ಟರ್ ಎಕ್ಸ್.
ಫಸ್ಟ್ ಬೇಲ್ ಆಗುತ್ತೆ, ಕೇಸ್ ಆಗಲ್ಲ.
ಬೇಲ್ ಆಗುತ್ತೆ, ಕೇಸ್ ಆಗಲ್ಲ.
ಕೇಸ್ ಅದ್ರ ಬಗ್ಗೆ ಟ್ರಯಲ್ ಬಗ್ಗೆನೂ ಹೇಳ್ತೀನಿ.
ಇವಾಗ ಇನ್ನೊಂದು ಡೌಟ್ ಏನಪ್ಪ ಅಂದರೆ ನನಗೆ, ಈಗ ನೀವು ಹೇಳಿದ್ರಿ ಅವರು CC ಕ್ಯಾಮ್ರಾದಲ್ಲಿ ಬಂದಿದ್ದ ದೃಶ್ಯ ರೆಕಾರ್ಡ್ ಆಗಿದೆ. ಇವನ್ ರೇಣುಕಾಸ್ವಾಮಿ ಅವರು ಈಗ ಕಿಡ್ನಾಪ್ ಮಾಡಿದೆ ಏನೋ ಒಂದು ಕಿಡ್ನಾಪ್ ಮಾಡಿಲ್ಲ ಅಂತ ಇವರು ವಾದ ಮಾಡಿದ್ರು. ಈಗ ಕಿಡ್ನಾಪ್ ಕರ್ಕೊಂಬರ್ಬೇಕಾದ್ರೆ ರೆಕಾರ್ಡ್ ಆಗಿರೋಂಥದ್ದು, ಬಾರಲ್ಲಿ ಕುಡ್ದಿರೋಂಥದ್ದು, ಅವ್ರ ಬಟ್ಟೆ ಯಾವುದು ಅಂತ ಆಲ್ರೆಡಿ ಪೊಲೀಸ್ನವರು ಹೇಳಿರ್ತಾರೆ. ಯಾವ ಬಟ್ಟೆ ಧರಿಸಿದ್ರು ರೇಣುಕಾಸ್ವಾಮಿ, ಯಾವ ಬಟ್ಟೆ ಧರಿಸಿದ್ರು, ಅಥವಾ ಅವ್ರ ಜೊತೆ ಜೊತೆ ಇದ್ದಂಥವ್ರು ಯಾವ ಬಟ್ಟೆ ಧರಿಸಿದ್ರು, ಅದೆಲ್ಲ ಎವಿಡೆನ್ಸ್ ಕೊಟ್ಟಿರ್ತಾರೆ ಅನ್ಸುತ್ತೆ, ಯೂಶಲಿ ಕೊಟ್ಟಿರ್ತಾರೆ.
ಕೊಟ್ಟಿರ್ತಾರೆ.
ಸೊ ಬಾಡಿ ಸಿಕ್ಕಾಗ ಯಾವುದೇ ಬಟ್ಟೆ ತೋರಿಸಲಿಲ್ಲ, ನನಗೆ ಕಾಣೋ ಮಟ್ಟಿಗೆ ತೋರಿಸಿಲ್ಲ. ಒಂದು ವೇಳೆ ಬಟ್ಟೆನಲ್ಲಿ ಎವಿಡೆನ್ಸ್ ಥರ ಕೊಡಲಿಲ್ಲ ಅಂದರೆ, ಈ ಬಟ್ಟೆಗೂ ಆ ಬಟ್ಟೆಗೂ ಮ್ಯಾಚ್ ಆಗಲಿಲ್ಲ, ಅಥವಾ ಬಟ್ಟೆ ಸಿಕ್ಕಿ ಬೇರೆ ಬಟ್ಟೆ ಆಗಿದ್ರೆ, ಬಟ್ಟೆನೇ ಬೇರೆ ಆಗಿದ್ರೆ, ಅಥವಾ ಬಟ್ಟೆನೇ ಸಿಗ್ಲಿಲ್ಲ ಅಂದರೆ,
ಹ್ಞೂ ಹ್ಞೂ ಆ ಕೇಸೇ ಬೇರೆ ಡೈವರ್ಷನ್ ತಗೊಳುತ್ತೆ.
ಸೊ ಆವಾಗ ಯಾವ ಥರ ಆಗುತ್ತೆ? ಯಾಕೆಂದ್ರೆ ನಾನು ಯಾಕೆ ಈ ಡೌಟ್ಸ್ನ ಕೇಳಿದೆ ಅಂದರೆ, ಯೂಶಲಿ ಇವ್ರು ಕರ್ಕೊಂಬಂದಿರೋದು ನಿಜ ಆಗಿರ್ಬೋದು, ಕರ್ಕೊಬಂದು ಮಾತಾಡಿರ್ಬೋದು, ಬೈದಿರ್ಬೋದು, ಏನಾಗಿರೋ ಆಗಿರ್ಬೋದು, ಸೊ ಹೊರಟೋಗಿರ್ಬೋದು, ಅದಾದ್ಮೇಲೆ ಬೇರೆ ವ್ಯಕ್ತಿ ಬಂದು ಅವನ್ನ ಮರ್ಡರ್ ಮಾಡಿರ್ಬೋದು. ಸೊ ಈ ಥರನೂ ಟ್ವಿಸ್ಟ್ ಆಗುತ್ತಾ ಕೇಸ್ಗಳದು?
ಹ್ಞೂ ಹೌದು, ಪ್ರತಿಯೊಂದು ಸಾಕ್ಷಿನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಅದು ವಿಟ್ನೆಸ್ ಆಗಿರ್ಬೋದು, ಮತ್ತು ಏನೇನು ಎವಿಡೆನ್ಸ್ಗಳು ನಾವು ಆನ್ the spot seize ಮಾಡ್ತೀವಿ ಪ್ರಾಪರ್ಟಿ ಫಾರ್ಮಲ್ಲಿ, ಎಲ್ಲನೂ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್
ಅದು ಕತ್ತಿ ಆಗಿರಲಿ, ಬೇರೆ ಇನ್ನು ಯಾವುದೇ ವೆಪನ್ಸ್ ಆಗಿರಲಿ, ಅಫೆನ್ಸಿವ್ ವೆಪನ್ಸ್ ಆಗಿರಲಿ, ಎಲ್ಲನೂ. ಅದರಲ್ಲಿ ಸತ್ತು ಬಿದ್ದಾಗ ಏನು ಬಾಡಿಯಲ್ಲಿ ಏನೇನಿತ್ತು,
ಹ್ಮ್ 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 ಬಟ್ ಈ ಬಟ್ಟೆಗಳು ಇರ್ಬೇಕಲ್ಲಿ ಸ್ವಲ್ಪ ತುಂಡು ಆದ್ರೂ.
ಬಟ್ಟೆ ಇದ್ದರೆ ಬಟ್ಟೆ ಸೀಸ್ ಮಾಡ್ತಾರೆ.
ಹ್ಮ್ ಹ್ಮ್
ಇಲ್ಲ ಅಂತ ಹೇಳಿದ್ರೆ ಆ ಬಟ್ಟೆ ಎಲ್ಲೋಯ್ತು ಅದನ್ನು ಕ್ರಾಸ್ ಎಕ್ಸಾಮಿನೇಷನಲ್ಲಿ ಬರುತ್ತೆ. ಎವಿಡೆನ್ಸ್ ಟೈಮಲ್ಲಿ ಡಿಫೆನ್ಸ್ ಕೌನ್ಸಿಲು ಕೇಳ್ತಾರೆ, ನೋಡಪ್ಪ ನೀವು ಇಂಥ ದಿನ CCTV ಫುಟೇಜಲ್ಲಿ ಇಂಥ ಬಟ್ಟೆ ರೇಣುಕಾಸ್ವಾಮಿ ಹಾಕೊಂಡಿದ್ದ, ಸತ್ತಾಗ ಬಟ್ಟೆನೇ ಇಲ್ಲ, ಬಟ್ಟೆ ಎಲ್ಲಿ?
ಓಕೆ ಓಕೆ ಹಾಂ ಹಾಂ ಓಕೆ ಹ್ಮ್ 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 ಹ್ಮ್
ಇನ್ವೆಸ್ಟಿಗೇಷನ್ ಆಫೀಸರು ನೀವು, ಬಟ್ಟೆ ಎಲ್ಲೋಯ್ತು?
ಓಕೆ, ಅದಕ್ಕೊಂದು ರೀಸನ್ ಕೊಡ್ಬೇಕು, ಪ್ರಾಪರ್ ರೀಸನ್ ಕೊಡ್ಬೇಕು.
ರೀಸನ್ ಅವ್ರು ಹೇಳ್ಬೇಕು. ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ಎಲ್ಲಿ ಹೋಯ್ತು, ಬಟ್ಟೆ ಹಾಕೊಂಡಿದ್ದಲ್ಲ ಎಲ್ಲೋಯ್ತು ಅಂತ ಅದೊಂದು ಕ್ವಶನ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಅದೊಂದು ಕ್ವಶನ್ ಆಗುತ್ತೆ ಸರ್.
ಹೌದು, ಯಾಕೆಂದ್ರೆ ನಾನು ಯಾಕೆ ಅದು ಪ್ರಶ್ನೆ ಕೇಳಿದೆ ಅಂದರೆ, ಸೊ ಬಟ್ಟೆ ಈ ಕಲರ್ ಬಟ್ಟೆಗೂ ಈ ಕಲರ್ ಬಟ್ಟೆಗೂ ಮಿಸ್ ಮ್ಯಾಚ್ ಆಯಿತು ಅಂದರೆ ಆಲ್ಮೋಸ್ಟ್ ಕೇಸ್ ಸ್ವಲ್ಪ ಬೇರೆ ಕಡೆ ಹೋಗುತ್ತೆ.
ಹೌದು, ಈಗ ಕೇಸ್ ಬೇರೆ ಡೈವರ್ಷನ್ ತಗೊಳುತ್ತೆ. ಈಗ ಇಲ್ಲೇ ಬಂದಿದ್ದಾರಂತ ಯಾವುದೇ ರೀತಿಯಾದ ಸಾಕ್ಷಿ ಇರಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಬಂದಿರ್ಬೋದು, ಬಂದು ಮಾತುಕತೆ ಆಗಿ ಬೇರೆ ಎಲ್ಲೋ ಹೋಗಿರ್ತಾನೆ, ಅಲ್ಲಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿರ್ತಾನೆ, ಆ ಡ್ರೆಸ್ಸೇ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ that becomes a vital point ಅಲ್ವಾ ಅಲ್ಲಿ.
ಹ್ಮ್ ಹ್ಮ್
ಇದೇ ಡ್ರೆಸ್ಸು ಅಥವಾ ಹರ್ದು ಡ್ರೆಸ್ ತುಂಡು ತುಂಡು ಸಿಕ್ಕಿದ್ರೇನು it will become a supporting documents.
ಅಟ್ಲೀಸ್ಟ್ ತುಂಡು ತುಂಡು ಸಿಕ್ಕರೂ ಓಕೆ ಅಪ್ಪ. ಹ್ಮ್ supporting Documents. ಹಾಂ
ಇಲ್ಲಿ ಏನೂ ಸಿಕ್ಕಿಲ್ಲ ಅಲ್ಲ, ಅದೊಂದು ಕ್ವಶನ್ ಆಗುತ್ತೆ.
ಹ್ಮ್ ಹ್ಮ್
ಅದು ಎವಿಡೆನ್ಸ್ ಟೈಮಲ್ಲಿ ಯೂಸ್ ಆಗುತ್ತೆ. ಈಗ ಪ್ರೈಮಾ ಫೇಸಿ ಬೇಲ್ ಸ್ಟೇಜ್ ಆಗಿರೋದ್ರಿಂದ ಅದು ಪ್ರೈಮಾ ಫೇಸಿ ಏನೇನು ಇದೆ ಅದು ಮಾತ್ರ ಇಲ್ಲಿ ತಗೊಳುತ್ತೆ.
ಓಕೆ. ಇವ್ರೇನು ಪ್ರೂವ್ ಮಾಡ್ತಾ ಹೋಗ್ಬೇಕಂದ್ರೆ ಈ ಕಿಡ್ನಾಪ್ ಕೇಸಲ್ಲೂ ಇವ್ರ ಇನ್ವಾಲ್ವ್ಮೆಂಟ್ ಇಲ್ಲ. ಸೊ ಓಕೆ,
ಕಿಡ್ನಾಪಲ್ಲಿ ಇಲ್ಲ, ಸಾಕ್ಷಿ ನಾಶ ಮಾಡಿರೋದ್ರಲ್ಲಿ ಇಲ್ಲ, ಯಾವುದೇ ರೀತಿ ಎವಿಡೆನ್ಸ್ ಇಲ್ಲ,
ಇಲ್ಲ. ಸೊ ಆ ಥರ ಇದ್ದಾಗ ಇವ್ರಿಗೆ ಬೇಲ್ ಕೊಟ್ಟು ಹೊರಗಡೆ ಕಳಿಸೋದ್ರಿಂದ ಯಾವುದೇ ರೀತಿ ಅಪಾಯ ಇಲ್ಲ, ಏನೂ ಆಗಲ್ಲ ಅನ್ನೋದು ರೀತಿ ವಾದ ಮಾಡ್ತಾರೆ.
ಅಪಾಯ ಇಲ್ಲ, ಯಾವ ಅಪಾಯ ಇಲ್ಲ.
ಹ್ಮ್
ಯಾಕಂದರೆ ಒಂದು ಈಗ ದೇಶ ಬಿಟ್ಟು ಓಡೋಗುವಂತಹ ಒಂದು ಇದಿದ್ರೆ, ಕೋರ್ಟ್ಗೆ ಡೌಟ್ ಇದ್ದರೆ ಅವಾಗ ಮಾಡ್ಬೋದು.
ಹ್ಮ್ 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 ಹ್ಮ್
ಈಗ Darshan is one of the known actor.
ಹ್ಮ್ ಚಾನ್ಸೇ ಇಲ್ಲ, ಅದೊಂದು
ಅವರು ಇಲ್ಲಿ ಈ ಕರ್ನಾಟಕನ ಬಿಟ್ಟು ಅವ್ರು ಎಲ್ಲೂ ಹೋಗಲ್ಲ.
ಹೋಗಲ್ಲ. ಹೌದು.
ಇನ್ನೂ ಒಂದು ಕೋರ್ಟ್ ನೆಕ್ಸ್ಟು ಟ್ರಯಲ್ ನಡೆಯುತ್ತೆ.
ಹ್ಮ್ ಹ್ಮ್
ಬೇಲ್ ಆದ ಮೇಲೆ charge sheet is already filed. Next ಟ್ರಯಲ್ಗೆ ಅದು ಕಮಿನ್ಸ್ ಆಗಿ ಟ್ರಯಲ್ ನಡೆಯುತ್ತೆ. ಟ್ರಯಲ್ಗೆ ನೀನು ನೋಡಪ್ಪ, ಎಲ್ಲ ಡೇಟ್ಗೂ ನೀನು ಹಾಜರಾಗಬೇಕು, ಎವಿಡೆನ್ಸ್ ಎಲ್ಲ ಬರ್ತಾರೆ, ಅವ್ರಿಗೆ ನೀನು ಎದುರಿಸ್ಬಾರ್ದು, ವಿಟ್ನೆಸ್ನ ಟ್ಯಾಂಪರ್ ಮಾಡಬಾರ್ದು, ನಿನ್ನ ಪಾಡಿಗೆ ನೀನು ಬರಬೇಕು, ಕೋರ್ಟ್ ಅಟೆಂಡ್ ಮಾಡಬೇಕು, ಹೋಗಬೇಕು.
ಹ್ಮ್ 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 ಹ್ಮ್
ಈ ಕಂಡೀಷನ್ ಮೇಲೇ ಬೇಲ್ ಕೊಡೋದು.
ಹ್ಮ್ ಓಕೆ.
ಸೊ ಇದನ್ನು ಮಾಡ್ಕೊಂಡು ಹೋದರೆ ಟ್ರಯಲಲ್ಲಿ, ಫರ್ದರ್ ಟ್ರಯಲಲ್ಲಿ ಅವ್ರಿಗೆ ಇದಾಗುತ್ತೆ. ಸೊ ಕೇಸ್ ಅಕ್ವಿಟ್ ಆಗುತ್ತೋ ಅಥವಾ ಕನ್ವಿಕ್ಷನ್ ಆಗುತ್ತೋ ಅದು ನೆಕ್ಸ್ಟ್ ಇನ್ನ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಬೇಲ್ ಇವಾಗ ಬರೀ ಬೇಲ್ ಸ್ಟೇಜಲ್ಲಿ ಇರೋದ್ರಿಂದ, bail is a prima facie stage.
ಹ್ಮ್ ಹ್ಮ್ ಹ್ಮ್
ಈಗ bail is a matter of right, ಅದು constitutional right.
okay.
Even a convicted rapist also has a constitutional right to get a proper legal defence. ನಮ್ಮ ಸಂವಿಧಾನದಲ್ಲಿ ಯಾರೇ ತಪ್ಪು ಮಾಡಿದ್ರೇನು, ತಪ್ಪು ಯಾರು ಮಾಡ್ತಾರೆ, ಯಾವಾಗ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ಅದು ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
ಇವತ್ತು darshan ಮೇಲಿದೆ, ನಾಳೆ ನಿಮ್ಮ ಮೇಲೆ ಬರ್ಬೋದು, ನಮ್ಮ ಮೇಲೆ ಬರ್ಬೋದು. ಯಾಕೆ darshan ಡಿಫೆಂಡ್ ಮಾಡ್ತೀರಾ ನೀವು, ಯಾಕೆ darshanಗೆ ಸಪೋರ್ಟ್ ಮಾಡ್ತೀರಾ ಅಂದರೆ ಅದು ಯಾರಿಗೆ ಬೇಕಾದ್ರೂ ಆಗ್ಬೋದು.
ಹ್ಮ್ ಹ್ಮ್
ಈಗ ಅವ್ರ ತಲೆ ಮೇಲೆ, ಈಗ ಅದು ಸುಳ್ಳು ನಿಜಾನೋ ಅವ್ರ ತಲೆ ಮೇಲೆ ಬಂದಿದೆ, 302 ಕೇಸು ಬಂದಿದೆ.
ಓಕೆ. ಹೌದು.
ನಾಳೆ ದಿನ ನಮ್ಮ ತಲೆ ಮೇಲೂ ಅದು ಸುಳ್ಳು ಕೇಸ್ ಹಾಕಿದ್ರೆ ಈಗ ಅವ್ರಿಗೂ ನಾವು ಡಿಫೆಂಡ್ ಮಾಡ್ತೀವಿ as a advocates. That is our professional ethics.
S S S.
ಯಾಕೆ ಮಾಡ್ತೀರಾ ಅಂತ ಕೇಳೋಕ್ಕಾಗುತ್ತಾಗ?
ಹ್ಮ್ ಹ್ಮ್ ಹೌದು ಹೌದು.
ಅದಕ್ಕೆ ಸಂವಿಧಾನ ಅಂತ ಹೇಳೋದು. ಅದಕ್ಕೆ ನಮ್ಮ BR Ambedkar ಈ ಥರ ಒಂದು ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ಸ್ನ ನಮಗೆ ಕೊಟ್ಟಿರೋದು.
ಓಕೆ, ಪ್ರೂವ್ ಆದಮೇಲೆ ವಹಿಸ್ಕೊಳ್ಳೋದು ತಪ್ಪಾಗ್ಬೋದು, ಆದರೆ ಪ್ರೂವ್ ಆಗೋದಕ್ಕಿಂತ ಮುಂಚೆನೇ ನಾವು ಅವ್ರನ್ನ Trial.
It's a matter of trial ಅಲ್ವಾ ಇನ್ನು?
Yes, correct.
It's a matter of trial. Prove ಆಗೋ ಇನ್ನು ಈಗ ಈ ಬೇಲ್ ಸ್ಟೇಜಲ್ಲಿ ಇನ್ನೊಂದು ನೋಡ್ತಾರೆ, ಪ್ರೈಮ ಫೀಸಿ ಕೊಡಬೇಕಾದ್ರೆ ಪ್ರೀವಿಯಸ್ಲಿ ಅವ್ರಿಗೆ ಎಷ್ಟು ಕೇಸ್ ಇದೆ, ಏನಾದರೂ ಕೇಸ್ ಇದೆಯಾ ಇಲ್ವೋ, is he a habitual offender or not.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ. hmm hmm Okay. ಹಾಂ.
ಈಗ Darshan is not a habitual offender.
S.
ಯಾವುದೋ ಒಂದು ಕೇಸ್ ಇತ್ತು, ಕೇಸ್ ಇರೋದು ಮುಖ್ಯ ಅಲ್ಲ, ಅಲ್ಲಲ್ಲ ಸಿವಿಯರ್ ಕೇಸ್ ಇರೋದು ಮುಖ್ಯ ಅಲ್ಲ.
ಅಲ್ಲಲ್ಲ, ಈ ಥರದ್ದು ಸಿವಿಯರ್ ಕೇಸ್ಗಳು. ಹಾಂ.
ಸಿವಿಯರ್ ಕೇಸ್ ಇದೇ ಥರ 10 ಕೇಸ್ ಇದ್ರೇನು ಬೇಲ್ ಮೇಲೆ ಬಿಡಬೇಕು, ಅದೇ ಕಾನೂನು ಹೇಳೋದು.
ಹ್ಮ್ ಹ್ಮ್ ಹ್ಮ್
ಆ ಕೇಸಲ್ಲಿ ಕನ್ವಿಕ್ಷನ್ ಆಗಿದೆಯಾ ಇಲ್ವೋ, ಪ್ರೀವಿಯಸ್ ಕನ್ವಿಕ್ಷನ್ಸ್ ಇದೆಯಾ ಇಲ್ವೋ, ಅದು ಅಪ್ರೂವ್ ಆಗಿರಬೇಕು.
ಓಕೆ ಓಕೆ. ಹಾಂ ಹಾಂ. ಪ್ರೂವ್ ಆಗಿರಬೇಕು, ಈಗ ಕೇಸ್ ಅವರೇ ಇರ್ಬೋದು. ಹಾಂ.
ಕನ್ವಿಕ್ಷನ್ಸ್ ಇದೆಯಾ ಇಲ್ವೋ ಅದು ಇಂಪಾರ್ಟೆಂಟ್ ಆಗಿ ಕೋರ್ಟು ಗಮನಕ್ಕೆ ತಗೊಳುತ್ತೆ.
ಹ್ಮ್ ಹ್ಮ್ ಓಕೆ.